ಸೊ ನೋಡ್ತಾ ಇರ್ಬೋದು, ಇವತ್ತು ನಾನು ಇಲ್ಲಿ ಎಷ್ಟು ಅರ್ನಿಂಗ್ ಮಾಡಿದೀನಿ. ಇವತ್ತಿನ ದಿನದಲ್ಲಿ ಹದಿನೆಂಟು ಡಾಲರ್ ನಾನು ಅರ್ನ್ ಮಾಡಿದೀನಿ. ನೀವು ಕೂಡ ಮನೆಯಲ್ಲಿ ಕೂತ್ಕೊಂಡು ಆನ್ಲೈನ್ ಮೂಲಕ ಅರ್ನಿಂಗ್ ಮಾಡಬೇಕು ಅಂತ ಇದ್ರೆ ಈ ವಿಡಿಯೋ ನಿಮ್ಗೋಸ್ಕರ ಇದೆ. ಇವತ್ತಿನ ನಿಮಗೆ ಮೆಥಡ್ ಹೇಳ್ತಾ ಇದ್ದೀನಲ್ಲ, ತುಂಬಾ ಸಿಂಪಲ್ ಆಗಿರುವಂತ ಮೆಥಡ್ ಇದೆ. ನಿಮ್ಮಲ್ಲಿ ಎಷ್ಟು ಜನ ವಿಡಿಯೋ ನೋಡ್ತಿದಾರ, ನೀವು ಪ್ರತಿಯೊಬ್ಬರು ಕೆಲಸನ ಮಾಡಬಹುದು. ಸ್ಪೆಷಲಿ ಯಾರು ಲೇಡೀಸ್ ಇದ್ದೀರಾ, ನೀವು ಕೂಡ ಈಸಿಲಿ ಈ ಕೆಲಸನ ಮಾಡಬಹುದು. ಹಾಗೂ ಇಲ್ಲಿ ಫ್ರೆಂಡ್ಸ್ ಅರ್ನಿಂಗ್ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಫ್ರೆಂಡ್ಸ್ ನಿಮಗೆ ತುಂಬಾ ಒಳ್ಳೆ ಒಂದು ಅಮೌಂಟ್ ನ ಅರ್ನ್ ಮಾಡಬಹುದು. ಇಲ್ಲಿ ಎಷ್ಟೋ ಜನ ಇದ್ದಾರೆ, ಅವರು ಪಾರ್ಟ್ ಟೈಮ್ ಕೆಲಸ ಮಾಡಿ ಆನ್ಲೈನ್ ಮೂಲಕ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಗಳಿಸಿದ್ರೆ ನಾನು ಕೂಡ ಇದರಿಂದ ಅರ್ನಿಂಗ್ ಮಾಡ್ತಿದ್ದೀನಿ. ನಿಮಗೆ ಅರ್ನಿಂಗ್ ಪ್ರೂಫ್ ತೋರಿಸ್ತೀನಿ, ಆನಂತರ ಈ ಕೆಲಸನ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ತುಂಬಾ ಸಿಂಪಲ್ ಇದೆ, ಎಂಡ್ರಿಗೂ ನೋಡಿ, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಿ ನೋಡಕ್ ಹೋಗ್ಬಿಡಿ. ಓಕೆ, ಸೊ ಮೊದಲಿಗೆ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಿಮಗೆ ನಂದು ಅರ್ನಿಂಗ್ ಪ್ರೂಫ್ ನಾನು ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಇವತ್ತು ನಾನು ಇಲ್ಲಿ ಎಷ್ಟು ಅರ್ನಿಂಗ್ ಮಾಡಿದ್ದೀನಿ. ಇವತ್ತಿನ ದಿನದಲ್ಲಿ ಹದಿನೆಂಟು ಡಾಲರ್ ನಾನು ಅರ್ನ್ ಮಾಡಿದ್ದೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಎಸ್ಟರ್ಡೇ ನೋಡ್ತಾ ಇದ್ರ, ನಿನ್ನೆ ನಾನು ಹತ್ತು ಡಾಲರ್ ಅರ್ನ್ ಮಾಡಿದ್ದೀನಿ. ಏಳು ದಿನದಲ್ಲಿ ನೋಡ್ತಾ ಇರ್ಬೋದು ಅರವತ್ಮೂರು ಡಾಲರ್ ನಾನು ಅರ್ನ್ ಮಾಡಿದ್ದೀನಿ. ಹಾಗೂ ಈ ಮಂತ್ ನೋಡ್ತಾ ಇರ್ಬೋದು ಎರಡು ನೂರ ಮೂವತ್ತೇಳು ಡಾಲರ್ ನಾನು ಅರ್ನ್ ಮಾಡಿದ್ದೀನಿ. ಇವತ್ತು ಡೇಟ್ ಹತ್ತೊಂಬತ್ತಿದೆ. ಸೊ ಹತ್ತೊಂಬತ್ತು ದಿನದಲ್ಲಿ ನಾನು ಇಲ್ಲಿ ಎರಡು ನೂರ ಮೂವತ್ತೇಳು ಡಾಲರ್ನ ಅರ್ನ್ ಮಾಡಿದ್ದೀನಿ. ಅದೇ ರೀತಿ ನೋಡ್ತಾ ಇರ್ಬೋದು, ಲಾಸ್ಟ್ ಮಂತ್ ನಾನು ನಾಲ್ಕುನೂರ ಐವತ್ತಾರು ಡಾಲರ್ ಅರ್ನ್ ಮಾಡಿದ್ದೀನಿ. ಅದ್ರ ಲಾಸ್ಟ್ ಮಂತ್ ನೋಡ್ತಾ ಇರ್ಬೋದು ಐದು ನೂರ ಹದಿನಾಲ್ಕು ಡಾಲರ್ ನಾನು ಅರ್ನ್ ಮಾಡಿದ್ದೀನಿ. ಇದು ನೋಡಿದ್ರಲ್ಲ ಫ್ರೆಂಡ್ಸ್, ಇದೊಂದು ಅರ್ನಿಂಗ್ ಪ್ರೂಫ್ ಇದೆ. ಸೊ ಆಕ್ಚುಲಿ ಫ್ರೆಂಡ್ಸ್ ಹೇಳಬೇಕು ಅಂದ್ರೆ ನೀವು ಇದಕ್ಕಿಂತ ಜಾಸ್ತಿ ಅರ್ನಿಂಗ್ ಮಾಡಬಹುದು. ಹಾ, ಸ್ವಲ್ಪ ನಿಮ್ಗೆ ಇಲ್ಲಿ ಟೈಮ್ ಕೊಡಬೇಕಾಗುತ್ತೆ, ಇಲ್ಲ ಅಂತಲ್ಲ. ಕೆಲಸ ಅಂದ್ರೆ ತುಂಬಾ ಸಿಂಪಲ್ ಇದೆ. ನಿಮ್ಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಯಾವಾಗ ನೀವು ಕೆಲಸನ ಮಾಡಬಹುದು. ಸೊ ಇವಾಗ ನಾನು ನಿಮ್ಗೆ ಹೇಳ್ತೀನಿ ನಾನು ಹೇಗೆ ಈ ಅರ್ನಿಂಗ್ ಮಾಡಿದೆ ಅಂತ. ಸೊ ನೋಡಿ, ಇಲ್ಲಿ ಫ್ರೆಂಡ್ಸ್ ನಾನು ಬ್ಲಾಗಿಂಗ್ ಮೂಲಕ ಅರ್ನಿಂಗ್ ಮಾಡಿದ್ದೀನಿ. ಇವಾಗ ಬ್ಲಾಗಿಂಗ್ ಅಂದ ತಕ್ಷಣ ತುಂಬಾ ಜನರಿಗೆ ಒಂದು ಪ್ರಾಬ್ಲಮ್ ಬರುತ್ತೆ, ಸರ್ ನಮಗೆ ಬ್ಲಾಗ್ ಬರೆಯೋಕೆ ಬರೋದಿಲ್ಲ, ನಾವು ಕಂಟೆಂಟ್ ಅನ್ನ ಹೇಗೆ ರಿಸರ್ಚ್ ಮಾಡೋದು, ಹೇಗೆ ಸರ್ಚ್ ಮಾಡೋದು, ನಮಗೆ ಐಡಿಯಾ ಬರೋದಿಲ್ಲ ಅಂತ ಹೇಳ್ತಿರ್ತಾರೆ. ಅದ್ರ ಬಗ್ಗೆ ಏನೂ ವರಿ ಮಾಡಕ್ ಹೋಗ್ಬೇಡಿ. ನಿಮ್ಮಲ್ಲಿ ಪ್ರತಿಯೊಬ್ಬರು ನೀವು ಇವತ್ತಿನನೇ ಬ್ಲಾಗಿಂಗ್ ಮೂಲಕ ಅರ್ನಿಂಗ್ ಅನ್ನ ಶುರು ಮಾಡಬಹುದು. ಹೇಗೆ ಬ್ಲಾಗ್ಗಳನ್ನ ಬರೆಯೋದು ಅಂತ ಕೂಡ ಹೇಳ್ತೀನಿ. ಸಿಂಪಲ್ ಕಾಪಿ ಪೇಸ್ಟ್ ಕೆಲಸ ಇದೆ. ಸೊ ನಿಮ್ಮದೇ ಓನ್ ಕಂಟೆಂಟ್ ಇದೆ. ಕಾಪಿ ಪೇಸ್ಟ್ ಕೆಲಸ ಅಂದ ತಕ್ಷಣ ಇದು ಬೇರೆಯವ್ರದ್ದು ಕಾಪಿ ಮಾಡೋಕ್ಕೆ ಹೇಳ್ತಿಲ್ಲ. ಹಾ, ಆಬ್ವಿಯಸ್ಲಿ ಕಾಪಿ ಮಾಡ್ತೀರಾ, ಬಟ್ ಅದರಲ್ಲಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಹೇಗೆ ಏನು ಅಂತ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಿ ನೋಡಕ್ ಹೋಗ್ಬಿಡಿ. ಓಕೆ, ಸೊ ನೋಡಿ, ಯಾರಿಗೆ ಬ್ಲಾಗ್ ಅಂದ್ರೆ ಏನು ಗೊತ್ತಿಲ್ಲ ಅವ್ರಿಗೆ ನಾನು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಗೂಗಲ್ ಬಂದು ನಾನು ಸಿಂಪಲ್ ಚಿಕನ್ ಬಿರಿಯಾನಿ ಹಿಂದಿ ಅಂತ ಸರ್ಚ್ ಮಾಡಿದೀನಿ. ಸೊ ಮೊದಲಿಗೆ ನೀವು ನೋಡ್ತಾ ಇರ್ಬೋದು, ನಿಮ್ಮ ಮುಂದೆ ಯೂಟ್ಯೂಬ್ ವಿಡಿಯೋಸ್ಗಳು ಬರ್ತಿದೆ. ಅದೇ ರೀತಿ ನೀವು ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರ ಅಂತ ಅನ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ನಿಮಗೆ ವೆಬ್ಸೈಟ್ಗಳು ನೋಡೋಕೆ ಸಿಗುತ್ತೆ. ಸೊ ನಾನೇನು ಅರ್ನಿಂಗ್ ಮಾಡಿದಿನಲ್ಲ, ನಾನು ಫ್ರೆಂಡ್ಸ್ ಈ ರೀತಿ ವೆಬ್ಸೈಟ್ ಮೂಲಕ ಬ್ಲಾಗಿಂಗ್ ಮೂಲಕ ಅರ್ನಿಂಗ್ ಮಾಡಿದೀನಿ. ಹಾಗೂ ಎಷ್ಟೋ ಜನ ಇದ್ದಾರೆ ಅವರು ಫ್ರೆಂಡ್ಸ್ ಈ ರೀತಿ ವೆಬ್ಸೈಟ್ ಮೂಲಕ ಬ್ಲಾಗಿಂಗ್ ಮೂಲಕ ಅರ್ನಿಂಗ್ ಮಾಡ್ತಾರೆ. ಸೊ ಯಾರಿಗೆ ಗೊತ್ತಿಲ್ಲ ಬ್ಲಾಗಿಂಗ್ ಅಂದ್ರೆ ಏನು, ಸೊ ನೋಡಿ ಫ್ರೆಂಡ್ಸ್, ಬ್ಲಾಗಿಂಗ್ ಅಂದ್ರೆ ವೆಬ್ಸೈಟ್ ಇರುತ್ತೆ. ಸೊ ಇಲ್ಲಿ ನಾನು ಇವತ್ತು ನಾನು ನಿಮಗೆ ರೆಸಿಪಿ ಬ್ಲಾಗ್ ಅನ್ನ ಹೇಗೆ ರೆಡಿ ಮಾಡೋದು, ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ತೀನಿ. ಸೊ ಇದರಲ್ಲಿ ಫ್ರೆಂಡ್ಸ್ ತುಂಬಾ ಸಿಂಪಲ್ ಆಗಿರುವಂತದ್ದು ಇದೆ. ನಿಮಗೆ ಎಕ್ಸಾಂಪಲ್ ತೋರಿಸಬೇಕು ಅಂದ್ರೆ ನೋಡಿ, ಇದೊಂದು ವೆಬ್ಸೈಟ್ ಇದೆ ಅಂತ ಅನ್ಕೊಳ್ಳಿ. ಇವಾಗ ನಾನು ವೆಬ್ಸೈಟ್ ಓಪನ್ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿರುವಂತ ವೆಬ್ಸೈಟ್ ಇದೆ ಅಂತ. ಸೊ ನೋಡಿ, ಇವಾಗ ನಾನು ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟು ಸಿಂಪಲ್ ಆಗಿ ಚಿಕನ್ ಬಿರಿಯಾನಿ ಹೇಗೆ ಮಾಡ್ತಾರೆ ಅಂತ ಇಲ್ಲಿ ಇವರು ಬರ್ದಿದ್ದಾರೆ ಅಷ್ಟೇ. ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಾ, ನೀವೆಲ್ಲರೂ ಈ ಕೆಲಸ ಮಾಡಬಹುದು. ಸ್ಪೆಷಲಿ ಯಾರು ಲೇಡೀಸ್ ಇದ್ದೀರಾ, ನೀವು ಕೂಡ ಈ ಕೆಲಸ ಮಾಡಬಹುದು. ಹಾ, I know ಇಲ್ಲಿ ಇವಾಗ ಕೆಲವೊಂದಿಷ್ಟು ಜನ ಯಾರು ಬಾಯ್ಸ್ ಇರ್ಬೋದು, ಲೇಡೀಸ್ ಇರ್ಬೋದು, ಪ್ರತಿಯೊಬ್ಬರು ಅಡುಗೆ ಮಾಡೋದಿಲ್ಲ, ಪ್ರತಿಯೊಬ್ಬರಿಗೂ ಅಷ್ಟು ನಾಲೆಜ್ ಇರೋದಿಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾವು ಯೂಟ್ಯೂಬ್ ವಿಡಿಯೋಸ್ಗಳು ಹೆಲ್ಪ್ ತಗೊಳ್ಳೋಣ. ಹೇಗೆ ಅಂತ ನಿಮಗೆ ಮುಂದೆ ಹೇಳ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ನೋಡಿ, ಈ ಒಂದು ವೆಬ್ಸೈಟ್ ಅಲ್ಲಿ ಇವರು ಏನ್ ಮಾಡಿದ್ರೆ ಗೊತ್ತಾ, ಸಿಂಪಲ್ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕಾಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಐದ್ನೂರು ಗ್ರಾಮ್ ಚಿಕನ್ ಬೇಕಾಗುತ್ತೆ ಅಂತ ಹೇಳಿದ್ದಾರೆ, ಐದ್ನೂರು ಗ್ರಾಮ್ ಬಾಸ್ಮತಿ ಚಾವಲ್ ಅಂತ ಬರೆದಿದ್ದಾರೆ. ಈ ರೀತಿ ಫ್ರೆಂಡ್ಸ್ ನಿಮಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಲ್ಲ ಅಷ್ಟು ಈ ರೀತಿ ಸಿಂಪಲ್ ಇವರು ಬರೆದಿದ್ದಾರೆ. ಓಕೆ, ಹಾಗೂ ನೋಡ್ತಾ ಇರ್ಬೋದು ಇಲ್ಲಿ ರೆಸಿಪಿ ಮಾಡುವ ವಿಧಾನ ಇಲ್ಲಿ ಬರೆದಿದ್ದಾರೆ, ಸಿಂಪಲ್. ಸೊ ನೋಡಿ, ಇಷ್ಟು ಕೆಲಸ ನಿಮಗೆ ಮಾಡಕ್ ಬರೋದಿಲ್ವಾ? ನೀವೇ ಹೇಳಿ, ನೀವು ಪ್ರತಿಯೊಬ್ಬರು ಈ ರೀತಿ ಕೆಲಸ ಮಾಡಬಹುದು. ಇವಾಗ ಇದಕ್ಕೆ ಟ್ರಾಫಿಕ್ ನಾನು ತೋರಿಸಿದೆ ಅಂತ ಅನ್ಕೊಳ್ಳಿ, ನೀವು ಶಾಕ್ ಆಗ್ತೀರಾ ಇದ್ರ ಮೇಲೆ ಎಷ್ಟು ಟ್ರಾಫಿಕ್ ಬರುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ ಮೇಲೆ ಇವರಿಗೆ ಎಷ್ಟು ಟ್ರಾಫಿಕ್ ಬರುತ್ತೆ ಗೊತ್ತಾ? ಒಂದು ನೂರ ನಲವತ್ತೊಂದು ಮಿಲಿಯನ್ ಟ್ರಾಫಿಕ್. ಅಂದ್ರೆ ಪರ್ ಮಂತ್ ಇಲ್ಲಿ ಒಂದು ನೂರ ನಲವತ್ತೊಂದು ಮಿಲಿಯನ್ ಜನ ವಿಸಿಟ್ ಆಗ್ತಾರೆ. ಇದರ ಅರ್ಥ ನೀವು ಇಮ್ಯಾಜಿನ್ ಮಾಡ್ಬೋದು ಇವರು ಎಷ್ಟೊಂದು ಅರ್ನಿಂಗ್ ಮಾಡ್ತಾರೆ ಅಂತ. ಸೊ ನಾನೇ ನಿಮಗೆ ನಂದು ಅರ್ನಿಂಗ್ ಪ್ರೂಫ್ ತೋರಿಸಿದಲ್ಲ, ಅದು ಕೇವಲ ಇಪ್ಪತ್ತು ಮೂವತ್ತು ಸಾವಿರ ವಿಸಿಟರ್ಸ್ ಅಲ್ಲೇ ನನಗೆ ಎಷ್ಟೊಂದು ಅರ್ನಿಂಗ್ ಆಗುತ್ತೆ. ಇದರಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಇವರು ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಬರ್ತಿದೆ, ಅದು ಕೂಡ ಒಂದೊಂದು ನೂರು ಮಿಲಿಯನ್ ಎರಡು ನೂರು ಮಿಲಿಯನ್ ಈ ರೀತಿ ವ್ಯೂಸ್ ಬರುತ್ತೆ ಅಂದ್ರೆ ಇಮ್ಯಾಜಿನ್ ಮಾಡ್ಬೋದು ನೀವು ಎಷ್ಟೊಂದು ಇಲ್ಲಿಂದ ಅರ್ನಿಂಗ್ ಮಾಡ್ತಾ ಇರ್ಬೋದು ಇವರು ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ಈ ಒಂದು ಬ್ಲಾಗ್ ಮೂಲಕ ಇವರು ಏನಿಲ್ಲ ಅಂದ್ರು ಐದರಿಂದ ಆರು ಲಕ್ಷ ರೂಪಾಯಿ ಪರ್ ಮಂತ್ ಈಸಿಲಿ ಅರ್ನಿಂಗ್ ಮಾಡ್ತಾರೆ. ಹೌದು, ಇಷ್ಟೊಂದು ಪೊಟೆನ್ಷಿಯಲ್ ಇದೆ. ಸೊ ತುಂಬಾ ಜನರಿಗೆ ಬ್ಲಾಗಿಂಗ್ ಬಗ್ಗೆ ಗೊತ್ತಿಲ್ಲ. ಸೊ ಸಿಂಪಲ್ ಫ್ರೆಂಡ್ಸ್, ನೀವು ಈ ರೀತಿ ಒಂದು ಬ್ಲಾಗ್ ಅನ್ನ ಬರೆದ್ರ ಅಂತ ಅನ್ಕೊಳ್ಳಿ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಆಗುತ್ತೆ. ಸೊ ನಿಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತಿಲ್ಲದೆ ಇರಬಹುದು ಇದರಿಂದ ಹೇಗೆ ಅರ್ನಿಂಗ್ ಆಗುತ್ತಪ್ಪ ಅಂದ್ರೆ, ಈ ರೀತಿ ನೀವು ವೆಬ್ಸೈಟ್ ಮಾಡ್ತಿರಲ್ಲ, ಅದ್ರ ಮೇಲೆ ಜನ ವಿಸಿಟರ್ಸ್ ಬಂದ್ರು ಅಂತ ಅನ್ಕೊಳ್ಳಿ. ಆನಂತರ ಫ್ರೆಂಡ್ಸ್ ಇಲ್ಲಿ ಗೂಗಲ್ ದವ್ರು ಏನ್ ಮಾಡ್ತಾರೆ, ಅವ್ರು ಅಡ್ವರ್ಟೈಸ್ಮೆಂಟ್ ಗಳನ್ನ ಅದರಲ್ಲಿ ಆಡ್ ಮಾಡ್ತಾರೆ. ನಿಮಗೆ ತೋರಿಸ್ತೀನಿ ಒಂದ್ ಸೆಕೆಂಡ್. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಇದು ಇನ್ನೂ ಅಡ್ವರ್ಟೈಸ್ಮೆಂಟ್ ಬರ್ತಿದೆ, ಸ್ವಲ್ಪ ಲೋಡ್ ಆಗ್ತಿದೆ. ಓಕೆ, ಸೊ ನೋಡ್ತಾ ಇರ್ಬೋದು ನಿಮ್ಮ ಮುಂದೆ ಕಾಣಿಸ್ತಿದೆ ಅಡ್ವರ್ಟೈಸ್ಮೆಂಟ್ ಅಂತ. ಈ ರೀತಿ ಗೂಗಲ್ ದವರು ನಿಮ್ಮ ವೆಬ್ಸೈಟ್ ಮೇಲೆ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಡ್ತಾರೆ, ಅದರಿಂದ ಫ್ರೆಂಡ್ಸ್ ಅವರಿಗೆ ಅರ್ನಿಂಗ್ ಆಗುತ್ತೆ. ಅದರಲ್ಲಿ ಕೆಲವೊಂದಿಷ್ಟು ಪರ್ಸೆಂಟೇಜ್ ಅಮೌಂಟ್ ಅವರು ನಿಮಗೆ ಕೊಡ್ತಾರೆ. ಸೊ ಅರ್ಥ ಆಯ್ತಾ ಬ್ಲಾಗಿಂಗ್ ಮೂಲಕ ಜನ ಹೇಗೆ ಅರ್ನಿಂಗ್ ಮಾಡ್ತಾರೆ ಅಂತ. ಸೊ ಇವಾಗ ನೋಡಿ ಫ್ರೆಂಡ್ಸ್, ಅದು ಎಷ್ಟು ಸಿಂಪಲ್ ಆಗಿರುವಂತ ನಿಮಗೆ ಒಂದು ವೆಬ್ಸೈಟ್ ತೋರಿಸ್ತೀನಿ. ಸೊ ಸಿಂಪಲ್ ಫ್ರೆಂಡ್ಸ್, ಏನ್ ಮಾಡ್ತಾರೆ, ರೆಸಿಪಿಗಳನ್ನ ಬರೆದು ಹಾಕ್ತಾರೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ, ಸಿಂಪಲ್ ಕ್ಲಿಕ್ ಮಾಡ್ತೀನಿ. ಆನಂತರ ಇದ್ರ ಮೇಲೆ ಬಂದು ಇವಾಗ ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಏನಿರುತ್ತೆ ಹೇಳಿ, ಇಲ್ಲಿ ಇಂಗ್ರೀಡಿಯೆಂಟ್ಸ್ ಬರೆದಿದ್ದಾರೆ, ಏನೆಲ್ಲ ಸಾಮಗ್ರಿಗಳು ಇದಕ್ಕೆ ಬೇಕಾಗುತ್ತೆ ಅಂತ. ಆನಂತರ ಇದು ಹೇಗೆ ಮಾಡೋದು ಅಂತ ಬರೆದಿದ್ದಾರೆ. ಓಕೆ, ಸೊ ಆನಂತರ ಇಲ್ಲಿ ಕೆಲವೊಂದಿಷ್ಟು ಇಮೇಜಸ್ ಗಳನ್ನ ಆಡ್ ಮಾಡಿದ್ದಾರೆ. ಸಿಂಪಲ್ ನಿಮಗೆ ಈ ರೀತಿ ಮಾಡಬೇಕಾಗುತ್ತೆ. ಸಪೋಸ್ ಅನ್ಕೊಳ್ಳಿ ನಿಮಗೆ ಮನೆಯಲ್ಲಿ ನೀವು ಈ ರೀತಿ ನಿಮಗೆ ರೆಸಿಪಿ ಮಾಡೋಕೆ ಬರ್ತಿತ್ತಪ್ಪ ಅಂದ್ರೆ ನೀವೇ ಓನ್ ಫೋಟೋಸ್ಗಳನ್ನ ಕ್ಲಿಕ್ ಮಾಡ್ಬೋದು. ನಿಮ್ಮ ಮೊಬೈಲ್ ಫೋನ್ ಫೋಟೋ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಫುಲ್ ಎಚ್ ಡಿ ಕ್ವಾಲಿಟಿಯಲ್ಲಿ ಇಮೇಜಸ್ ಬೇಕಂತೇನಿಲ್ಲ. ಸೊ ನೋಡ್ತಾ ಇರ್ಬೋದು ಇವರು ಎಷ್ಟು ಸಿಂಪಲ್ ಸಿಂಪಲ್ ಆಗಿರುವಂತ ಫೋಟೋಸ್ಗಳನ್ನ ತಗೊಂಡಿದ್ದಾರೆ ಅಂತ. ನಿಮಗೆ ಯಾವುದೇ ರೀತಿ ಅಡಿಗೆ ಮಾಡೋಕೆ ಬರೋದಿಲ್ಲಪ್ಪ ಅಂದ್ರೆ ನೀವೇನ್ ಮಾಡ್ಬೋದು, ಯೂಟ್ಯೂಬ್ ಹೆಲ್ಪ್ ಅನ್ನು ತಗೋಬಹುದು. ಸೊ ಅದರಲ್ಲಿ ಫ್ರೆಂಡ್ಸ್ ಆಲ್ರೆಡಿ ನಿಮಗೆ ಹಲವಾರು ರೆಸಿಪಿ ವಿಡಿಯೋಸ್ಗಳು ಇರುತ್ತೆ, ಹಲವಾರು ರೆಸಿಪಿ ಚಾನಲ್ಸ್ ಇದೆ. ಅದರಲ್ಲಿ ಫ್ರೆಂಡ್ಸ್ ಅವರು ರೆಸಿಪಿಗಳನ್ನ ಬರೆದಿರ್ತಾರೆ, ಅದನ್ನೇ ಫ್ರೆಂಡ್ಸ್ ನೀವು ಈಸಿಲಿ ಕಾಪಿ ಮಾಡಬಹುದು. ಕಾಪಿ ಅಂದ ತಕ್ಷಣ ಇವಾಗ ನಿಮ್ಮ ಮಂಡಲ್ ಕ್ವಶನ್ ಬರ್ತಾ ಇರ್ಬೋದು, ಸರ್ ನಾವು ಕಾಪಿ ಮಾಡೋದ್ರಿಂದ ನಮ್ಗೆ ಗೂಗಲ್ ಆಡ್ಸೆನ್ಸ್ ಅಪ್ರೂವಲ್ ಸಿಗುತ್ತಾ, ನಮಗೆ ಕಾಪಿರೈಟ್ ಇಶ್ಯೂ ಬರುತ್ತಾ ಅಂತ ನಿಮ್ಮ ಮೈಂಡಲ್ಲಿ ಕ್ವಶನ್ ಬರ್ತಾ ಇರ್ಬೋದು. ಇಲ್ಲಿ ಯಾವುದೇ ರೀತಿ ಬರೋದಿಲ್ಲ. ಯಾಕೆಂದ್ರೆ ಗೊತ್ತಾ, ಇಲ್ಲಿ ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ಇವಾಗ ನೀವು ಒಂದು ಚಿಕನ್ ಬಿರಿಯಾನಿ ಮಾಡ್ತೀರಾ ಅಂದಮೇಲೆ ಸೊ ಇಂಗ್ರೀಡಿಯೆಂಟ್ಸ್ ಅಂತ ನಿಮಗೆ ಅದೇ ಬೇಕಾಗುತ್ತೆ. ಓಕೆ, ಆಸ್ ಇನ್ನೊಂದು ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ನ್ಯೂಸ್ ಚಾನಲ್ ಇದೆ ಅಂತ ಅನ್ಕೊಳ್ಳಿ. ಸೊ ನ್ಯೂಸ್ ಚಾನಲ್ ಇವಾಗ ಏನೋ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಅನ್ಕೊಳ್ಳಿ, ಪ್ರತಿಯೊಂದು ನ್ಯೂಸ್ ಚಾನಲ್ ಅದನ್ನೇ ಹೇಳಬೇಕಾಗುತ್ತೆ, ರೈಟ್? ಒಂದು ಬ್ಲ್ಯಾಕ್ ಎಸ್ ಯು ಇತ್ತು, ಅದು ಆಕ್ಸಿಡೆಂಟ್ ಆಯಿತು, ಈ ಒಂದು ರೋಡಲ್ಲಿ ಆಕ್ಸಿಡೆಂಟ್ ಆಯಿತು, ಪ್ರತಿಯೊಬ್ಬರು ಅದನ್ನೇ ಬರೀಬೇಕಾಗುತ್ತೆ, ಅದನ್ನೇ ಹೇಳಬೇಕಾಗುತ್ತೆ. ಸೊ ಇಂಥ ಕೇಸಸ್ ಅಲ್ಲಿ ಫ್ರೆಂಡ್ಸ್ ನಿಮಗೆ ಯಾವುದೇ ರೀತಿ ಕಾಪಿರೈಟ್ ಇಶ್ಯೂ ಬರೋದಿಲ್ಲ, ಎಲ್ಲದಕ್ಕೂ ಕಾಪಿರೈಟ್ ಇಶ್ಯೂ ಬರೋದಿಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೀವು ಒಂದು ಒಂದು ರೆಸಿಪಿ ಬಗ್ಗೆ ಹೇಳ್ತಿದ್ರ ಅಂದಮೇಲೆ ಆಬ್ವಿಯಸ್ಲಿ ಆ ರೆಸಿಪಿಯಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದನ್ನೇ ಹೇಳಬೇಕಾಗುತ್ತೆ. ಹತ್ತು ಜನ ಹೇಳಿದ್ರೆ ಆ ರೆಸಿಪಿ ಬಗ್ಗೆ ಮಾತಾಡ್ತಿದ್ರೆ ಹತ್ತು ಜನ ಅದನ್ನೇ ಹೇಳಬೇಕಾಗುತ್ತೆ, ಇದರಲ್ಲಿ ರೆಸಿಪಿಯಲ್ಲಿ ಇದೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ. ಸೊ ಹೀಗಾಗಿ ನಿಮಗೆ ಈ ಒಂದು ಟಾಪಿಕ್ ಅಲ್ಲಿ ಅಥವಾ ಈ ಒಂದು ನೀಶಲ್ಲಿ ನಿಮಗೆ ಯಾವುದೇ ರೀತಿ ಕಾಪಿರೈಟ್ ಇಶ್ಯೂ ನಿಮಗೆ ನೋಡೋಕೆ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಸ್ಪೆಷಲಿ ರೆಸಿಪಿ ಮೇಲೆ ನಿಮಗೆ ಬ್ಲಾಗ್ ಮೂಲಕ ಹೇಗೆ ನೀವು ಮಾಡೋದು ಅಂತ ಹೇಳ್ತಿದ್ದೀನಿ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ನಿಮಗೆ ಕಾಪಿರೈಟ್ ಇಶ್ಯೂ ಬರೋದಿಲ್ಲ. ಓಕೆನಾ? ಅದೇ ರೀತಿ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇದೊಂದು ವೆಬ್ಸೈಟ್ ಇದೆ, ಇದರ ಮೇಲೆ ನೋಡಿ ಎಷ್ಟು ಟ್ರಾಫಿಕ್ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇದಕ್ಕೆ ನೋಡಿ ಎಷ್ಟು ಟ್ರಾಫಿಕ್ ಬರುತ್ತೆ, ಎರಡು ಲಕ್ಷದ ನಲವತ್ಮೂರು ಸಾವಿರ ಪರ್ ಮಂತ್ ಇದಕ್ಕೆ ಟ್ರಾಫಿಕ್ ಬರುತ್ತೆ. ಇದೊಂದೇ ಅಲ್ಲ, ಇದೇ ರೀತಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದೊಂದು ವೆಬ್ಸೈಟ್ ಇದೆ. ಇದಕ್ಕೆ ನೋಡಿ ಫ್ರೆಂಡ್ಸ್ ಎಷ್ಟು ಟ್ರಾಫಿಕ್ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಮೂವತ್ತೇಳು ಮಿಲಿಯನ್ ಇದಕ್ಕೆ ಟ್ರಾಫಿಕ್ ಬರುತ್ತೆ. ಸೊ ನೋಡಿದ್ರ ಈ ರೀತಿ ರೆಸಿಪಿ ವೆಬ್ಸೈಟ್ಗಳ ಮೇಲೆ ಆಗಿರ್ಬೋದು, ರೆಸಿಪಿ ವಿಡಿಯೋಸ್ಗಳ ಮೇಲೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ವ್ಯೂಸ್ ಬರುತ್ತೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನೀವು ತುಂಬಾ ಒಳ್ಳೆ ಒಂದು ಅಮೌಂಟ್ ಅನ್ನ ಅರ್ನ್ ಮಾಡಬಹುದು. ಹಾಗೂ ಫ್ರೆಂಡ್ಸ್ ಇದು ಬರೆಯೋಕ್ಕೂ ಕೂಡ ತುಂಬಾ ಸಿಂಪಲ್ ಇರುತ್ತೆ. ಸೊ ನೋಡಿ ಇವಾಗ ಇದನ್ನ ಓಪನ್ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ಇವರು ಎಷ್ಟು ಸಿಂಪಲ್ ಆಗಿ ಬರೆದಿದ್ದಾರೆ, ಇಂಗ್ರೀಡಿಯೆಂಟ್ಸ್ ಅನ್ನ ಕೊಟ್ಟಿದ್ದಾರೆ, ಏನೆಲ್ಲ ಬೇಕಾಗುತ್ತೆ ಅಂತ ಬರೆದಿದ್ದಾರೆ, ಮೆಥಡ್ ಬರೆದಿದ್ದಾರೆ. ಸೊ ನೋಡಿ ಎಷ್ಟು ಲೈನ್ ಎಷ್ಟಿದೆ ನೋಡಿ, ಸಿಂಪಲ್ ಇಷ್ಟಿಷ್ಟೇ ಇದೆ. ಇಷ್ಟು ನೀವು ಪ್ರತಿಯೊಬ್ಬರು ಬರೀಬೋದು, ಮುಗೀತು. ಇಲ್ಲಿಗೆ ಫ್ರೆಂಡ್ಸ್ ಇವ್ರದ್ದು ಬ್ಲಾಗ್ ಕಂಪ್ಲೀಟ್ ಆಯಿತು. ಇಲ್ಲಿಗೆ ಫ್ರೆಂಡ್ಸ್ ಇವ್ರದ್ದು ಆರ್ಟಿಕಲ್ ಮುಗೀತು. ನೀವೇ ಹೇಳಿ ಫ್ರೆಂಡ್ಸ್, ಇಷ್ಟು ನಿಮಗೆ ಬರೆಯೋಕೆ ಬರೋದಿಲ್ವಾ? ಈಸಿಲಿ ನೀವು ಬರೀಬೋದಲ್ವಾ? ನಿಮ್ಗೆ ಇಂಗ್ಲೀಷಲ್ಲಿ ಬರೆದಿದ್ರೆ ತುಂಬಾ ಒಳ್ಳೆ ವಿಷಯ, ಕನ್ನಡದಲ್ಲಿ ಬರೆದಿದ್ರೆ ಕನ್ನಡದಲ್ಲಿ ಬರೀರಿ. ಓಕೆ, ಸೊ ಈಸಿಲಿ ಫ್ರೆಂಡ್ಸ್ ನೀವು ಕೆಲಸನ ಮಾಡ್ಬೋದು. ಓಕೆ, ಅದೇ ರೀತಿ ನೋಡ್ತಾ ಇರ್ಬೋದು. ಇವಾಗ ನಿಮಗೆ ಇನ್ನೊಂದು ವೆಬ್ಸೈಟ್ ತೋರಿಸ್ತೀನಿ. ಇಲ್ಲಿ ನೋಡಿ ನಿಮಗೆ ಹಲವಾರು ವೆಬ್ಸೈಟ್ಗಳ ಎಕ್ಸಾಂಪಲ್ನ ತೋರಿಸಬಹುದು. ಇದೊಂದು ವೆಬ್ಸೈಟ್ ಇದೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವರು ಕೂಡ ಸಿಂಪಲ್ ಆಗಿ ಇದೇ ರೀತಿ ಬರೆದಿದ್ದಾರೆ. ಈ ರೀತಿ ಫ್ರೆಂಡ್ಸ್ ನೀವು ಪ್ರತಿಯೊಬ್ಬರು ಕೆಲಸನ ಮಾಡಬಹುದು. ಓಕೆನಾ? ಸೊ ಇದಕ್ಕೆ ಇವಾಗ ಟ್ರಾಫಿಕ್ ನಿಮಗೆ ಚೆಕ್ ಮಾಡಿ ತೋರಿಸಿದ್ರೆ ಈ ವೆಬ್ಸೈಟ್ ಟ್ರಾಫಿಕ್ ನೋಡ್ತಾ ಇರ್ಬೋದು ಎಷ್ಟು ಬರುತ್ತೆ, ಸೆವೆನ್ ಮಿಲಿಯನ್ ಬರುತ್ತೆ. ಈ ಏಳೇಳು ಮಿಲಿಯನ್ಸ್ ಮಿಲಿಯನ್ಸ್ ಅಲ್ಲಿ ಫ್ರೆಂಡ್ಸ್ ಅದಕ್ಕೆ ವ್ಯೂಸ್ ಬರುತ್ತೆ. ಆಕ್ಚುಲಿ ಹೇಳಬೇಕು ಅಂದ್ರೆ ನೀವೇನು ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ನೀವೇನು ವಿಡಿಯೋಗಳು ಅಪ್ಲೋಡ್ ಮಾಡ್ತಿರಲ್ಲ, ಅದಕ್ಕಿಂತ ಜಾಸ್ತಿ ಅರ್ನಿಂಗ್ ನೀವು ಆಕ್ಚುಲಿ ಬ್ಲಾಗಿಂಗ್ ಮೂಲಕ ಮಾಡ್ಬೋದು. ಅಷ್ಟೊಂದು ಇದರಲ್ಲಿ ಪೊಟೆನ್ಷಿಯಲ್ ಇದೆ. ಸೊ ತುಂಬಾ ಜನ ಇದನ್ನ ಕನ್ಸಿಡರ್ ಮಾಡೋದಿಲ್ಲ. ಸೊ ಜನರಿಗೆ ಏನು ಅನ್ಸುತ್ತಪ್ಪ ಅಂದ್ರೆ ನಾವು ಇವಾಗ ವೆಬ್ಸೈಟ್ಗಳು ನೋಡ್ತಾ ಇಲ್ಲ ಅಂದಮೇಲೆ ಬೇರೆಯವರು ನೋಡೋದಿಲ್ಲ ಅಂತ ಅನ್ಕೋತಾರೆ. ಸೊ ಹಾಗೂ ಫ್ರೆಂಡ್ಸ್ ಈ ವೆಬ್ಸೈಟ್ಗಳಲ್ಲಿ ಹೇಗಿರುತ್ತೆ ಗೊತ್ತಾ, ಇದರಲ್ಲಿ ನಿಮಗೆ ಯಾವುದೇ ರೀತಿ ವ್ಯೂಸ್ ನಿಮಗೆ ಕಾಣೋದಿಲ್ಲ. ಸೊ ನೋಡ್ತಾ ಇರ್ಬೋದು ಇವಾಗ ನಾನು ಇದು ವೆಬ್ಸೈಟ್ ಓಪನ್ ಮಾಡಿದ್ದೀನಿ, ಇದರಲ್ಲಿ ಇದಕ್ಕೆ ಎಷ್ಟು ಜನ ಬಂದು ಟ್ರಾಫಿಕ್ ಬರ್ತಿದೆ, ಎಷ್ಟು ಜನ ನೋಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಸೊ ಹೀಗಾಗಿ ಜನ ಏನು ಅನ್ಕೊಂಡ್ಬಿಡ್ತಾರೆ, ಇದ್ರ ಮೇಲೆ ದುಡ್ಡಿಲ್ಲ ಅಂತ ಅನ್ಕೋತಾರೆ. ಬಟ್ ಆಕ್ಚುಲಿ ಹೇಳಬೇಕು ಅಂದ್ರೆ ಎಲ್ಲಕ್ಕಿಂತ ಜಾಸ್ತಿ ದುಡ್ಡು ನಿಮ್ಗೆ ಇವಾಗಿನ ಟೈಮಲ್ಲಿ ನೀವು ಆನ್ಲೈನ್ ಮೂಲಕ ಅರ್ನಿಂಗ್ ಮಾಡಬೇಕು ಅಂತಂದ್ರೆ ನೀವು ಬ್ಲಾಗಿಂಗ್ ಮೂಲಕ ಅರ್ನಿಂಗ್ ಮಾಡ್ಬೋದು. ಅಷ್ಟೊಂದು ಇದರಲ್ಲಿ ಪೊಟೆನ್ಷಿಯಲ್ ಇದೆ. ನಿಮಗೆ ವಿತ್ ಪ್ರೂಫ್ ತೋರಿಸ್ತೀನಿ ನಾನು. ಎಷ್ಟು ನೋಡ್ತಾ ನೀವು ಮಿಲಿಯನ್ಸ್ ಇಲ್ಲಿ ಇದಕ್ಕೆ ಟ್ರಾಫಿಕ್ ಬರ್ತಿದೆ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಇಲ್ಲಿ ಫ್ರೆಂಡ್ಸ್ ಇವರು ಅರ್ನಿಂಗ್ ಮಾಡ್ತಾ ಇರ್ಬೋದು ಅಂತ. ಸೊ ಕಾನ್ಸೆಪ್ಟ್ ಅರ್ಥ ಆಯ್ತಾ? ಸೊ ಬನ್ನಿ ಇವಾಗ ನಾನು ನಿಮಗೆ ಕಲಿಸಿದ್ದೀನಿ ಹೇಗೆ ನೀವು ಇಲ್ಲೊಂದು ವೆಬ್ಸೈಟ್ ಅನ್ನ ಡಿಸೈನ್ ಮಾಡೋದು, ಹೇಗೆ ಕ್ರಿಯೇಟ್ ಮಾಡೋದು, ಆನಂತರ ನೀವು ಹೇಗೆ ಇಲ್ಲಿ ಈ ರೀತಿ ರೆಸಿಪಿ ಬ್ಲಾಗ್ಗಳನ್ನ ಹೇಗೆ ಬರೀತಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ನೋಡಿ ಈ ರೀತಿ ಒಂದು ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂದ್ರೆ ನಿಮ್ಮ ಹತ್ರ ಮೊದಲಿಗೆ ಹೋಸ್ಟಿಂಗ್ ಇರಬೇಕಾಗುತ್ತೆ ಹಾಗೂ ಒಂದು ಡೊಮೇನ್ ಇರಬೇಕಾಗುತ್ತೆ. ಹೋಸ್ಟಿಂಗ್ ಅಂದ್ರೆ ಏನು, ಇವಾಗ ನೋಡಿ ನಿಮ್ಮ ಮೊಬೈಲ್ ಫೋನಲ್ಲಿ ನೀವು ಫೋಟೋಸ್ ತಗೋತೀರಾ, ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ತೀರಲ್ಲ, ಅವಾಗ ಅದರಲ್ಲಿ ಸ್ಟೋರ್ ಆಗೋಕ್ಕೆ ಒಂದು ಮೆಮೊರಿ ಇರುತ್ತೆ. ಅದೇ ರೀತಿ ನಿಮಗೆ ಇಂಟರ್ನೆಟ್ ಅಲ್ಲಿ ನಿಮ್ದೊಂದು ವೆಬ್ಸೈಟ್ ಸ್ಟೋರ್ ಆಗೋಕ್ಕೋಸ್ಕರ ನಿಮಗೆ ಒಂದು ಸ್ಪೇಸ್ ಅಥವಾ ಮೆಮೊರಿನ ನಿಮಗೆ ತಗೋಬೇಕಾಗುತ್ತೆ. ಸೊ ಅದು ಹೋಸ್ಟಿಂಗ್ ದವ್ರು ಕೊಡ್ತಾರೆ. ಆನಂತರ ಒಂದು ಡೊಮೇನ್ ತಗೋಬೇಕಾಗುತ್ತೆ. ಡೊಮೇನ್ ಅಂದ್ರೆ ಏನು, ನಿಮ್ಮ ವೆಬ್ಸೈಟ್ಗೆ ಒಂದು ಹೆಸರನ್ನ ಕೊಟ್ಟಾಗೆ. ಫಾರ್ ಎಕ್ಸಾಂಪಲ್ ಇವಾಗ ಗೂಗಲ್ ಡಾಟ್ ಕಾಮ್ ಆಗಿರ್ಬೋದು, ಫೇಸ್ಬುಕ್ ಡಾಟ್ ಕಾಮ್ ಆಗಿರ್ಬೋದು, ಓಕೆ, ಆನಂತರ ಯೂಟ್ಯೂಬ್ ಡಾಟ್ ಕಾಮ್ ಆಗಿರ್ಬೋದು, ಅದೇ ರೀತಿ ಯಾಹೂ ಡಾಟ್ ಕಾಮ್ ಆಗಿರ್ಬೋದು, ಇದೆಲ್ಲ ಡೊಮೇನ್ ನೇಮ್ ಅಂತಾರೆ. ಅಂದ್ರೆ ಇದಕ್ಕೆ ವೆಬ್ಸೈಟ್ ಹೆಸರು ಅಂತಾರೆ. ಸೊ ಗೂಗಲ್ ಅಲ್ಲಿ ಬಂದು ಜನ ನಿಮ್ದು ವೆಬ್ಸೈಟ್ ಅನ್ನ ನಿಮ್ದು ಹೆಸರನ್ನ ಸರ್ಚ್ ಮಾಡಿದಾಗ ಅವ್ರಿಗೆ ಡಿಸ್ಪ್ಲೇ ಆಗಬೇಕಾಗುತ್ತೆ. ಅದಕ್ಕೆ ನಿಮ್ದು ವೆಬ್ಸೈಟ್ಗೆ ಒಂದು ಹೆಸರು ಕೊಡಬೇಕಾಗುತ್ತೆ, ಅದಕ್ಕೆ ಡೊಮೇನ್ ಅಂತಾರೆ. ಓಕೆ, ಸೊ ಇದೆಲ್ಲ ಇವಾಗ ಹೇಗೆ ತಗೊಳ್ಳೋದು, ಹೇಗೆ ಇದನ್ನ ಲಿಂಕ್ ಮಾಡೋದು, ಹೇಗೆ ವರ್ಡ್ ಪ್ರೆಸ್ ಜೊತೆ ಇದೆಲ್ಲ ಹೇಗೆ ಕನೆಕ್ಟ್ ಮಾಡೋದು, ಹೇಗೆ ಲಿಂಕ್ ಮಾಡೋದು ಅಂತ ಇವಾಗ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಹೋಸ್ಟಿಂಗ್ ತಗೊಳ್ಳೋಕೋಸ್ಕರ ಫ್ರೆಂಡ್ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಲಿಂಕ್ ಮೇಲೆ ಬಂದು ಕ್ಲಿಕ್ ಮಾಡಿ ನಿಮ್ಮ ಮುಂದೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕೆಳಗಡೆ ಬಂದ್ರ ಅಂತ ಅನ್ಕೊಳ್ಳಿ, ಇಲ್ಲಿ ಫ್ರೆಂಡ್ಸ್ ನಿಮಗೆ ಹಲವಾರು ಪ್ಲಾನ್ಸ್ಗಳು ನಿಮಗೆ ನೋಡೋಕೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಫಸ್ಟ್ ಪ್ಲಾನ್ ಇದೆ, ಇದು ಸಿಂಗಲ್ ಪ್ಲಾನ್ ಇದೆ. ಇಲ್ಲಿ ನಿಮಗೆ ಮಂತ್ಲಿ ಎಷ್ಟು ಕೊಡಬೇಕಾಗುತ್ತೆ, ಎಂಬತ್ತೊಂಬತ್ತು ರೂಪಾಯಿ ನಿಮಗೆ ಕೊಡಬೇಕಾಗುತ್ತೆ. ಬಟ್ ನಾನು ಇದು ನಿಮಗೆ ರೆಕಮೆಂಡ್ ಮಾಡೋದಿಲ್ಲ, ಯಾಕಂದ್ರೆ ಗೊತ್ತಾ, ಇದರಲ್ಲಿ ನೀವು ಕೇವಲ ಒಂದು ವೆಬ್ಸೈಟ್ ಮಾತ್ರ ನೀವು ಇದರಲ್ಲಿ ಕ್ರಿಯೇಟ್ ಮಾಡಬಹುದು. ಸೊ ಇದು ಅಷ್ಟೊಂದು ಯೂಸ್ ಇಲ್ಲ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದೊಂದು ಪ್ಲಾನ್ ನಿಮಗೆ ನೋಡೋ ಸಿಗುತ್ತೆ.
ಪ್ರೀಮಿಯಂ ಪ್ಲಾನ್ ಅಂತ. ಸೊ ಇದರಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಮಂತ್ಲಿ ಒಂದು ನೂರ ನಲವತ್ತೊಂಬತ್ತು ರೂಪಾಯಿ ಪೇ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಫ್ರೆಂಡ್ಸ್ ನೋಡಿದ್ರೆ ಇಪ್ಪತ್ತೈದು ವೆಬ್ಸೈಟ್ಗಳನ್ನ ನೀವು ಕ್ರಿಯೇಟ್ ಮಾಡಬಹುದು. ಹೌದು, ಇಪ್ಪತ್ತೈದು ವೆಬ್ಸೈಟ್ ಅನ್ನು ಇಲ್ಲಿ ಕ್ರಿಯೇಟ್ ಮಾಡಬಹುದು. ಇದು ಬೆಸ್ಟ್ ಒಂದು ಆಪ್ಷನ್ ಅಂತ ಹೇಳ್ಬೋದು. ಹಾಗೂ ಇದರಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ಕೆಳಗಡೆ ಬಂದ ಅಂತ ಅನ್ಕೊಳ್ಳಿ, ನಿಮಗೆ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ ಡೊಮೇನ್ ನಿಮಗೆ ಫ್ರೀ ಸಿಗುತ್ತೆ. ನಿಮಗೆ ಡೊಮೇನ್ ಪರ್ಚೇಸ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಇದೆ. ಅದ್ರ ಜೊತೆಯಲ್ಲಿ ಇಲ್ಲಿ ನಿಮಗೆ S S L R certificate ಕೂಡ ನಿಮಗೆ ಇಲ್ಲಿ ಫ್ರೀ ಸಿಗುತ್ತೆ. ಇಲ್ಲಿ ನೋಡ್ತಾ ಇರಬಹುದು unlimited free S S L R certificate ಸಿಗುತ್ತೆ. ಸೊ ಇದು ಕೂಡ ತುಂಬಾ ಒಳ್ಳೆ ವಿಷಯ. S S L R certificate ತುಂಬಾ ಇಂಪಾರ್ಟೆಂಟ್ ಇದೆ. S S L R certificate ಇಲ್ಲ ಅಂದ್ರೆ ನಿಮಗೆ ಗೂಗಲ್ ಆಡ್ಸೆನ್ಸ್ ಅಪ್ರೂವಲ್ ನಿಮಗೆ ಸಿಗೋದಿಲ್ಲ. ಸೊ ಹೀಗಾಗಿ ಈ ಪ್ಲಾನ್ ಬೆಸ್ಟ್ ಅಂತ ನನಗೆ ಅನ್ಸುತ್ತೆ. ನಿಮ್ಮ ಹತ್ರ ಇನ್ನೂ ಜಾಸ್ತಿ ಸ್ವಲ್ಪ ಅಮೌಂಟ್ ಇದ್ರೆ ನೀವು ಬಿಸ್ನೆಸ್ ಪ್ಲಾನ್ ತಗೋಬಹುದು, ಅಥವಾ ಕ್ಲೌಡ್ ಅಷ್ಟು ಇವಾಗಿನ ಸದ್ಯಕ್ಕೆ ಅಷ್ಟೊಂದು ನಮಗೆ ನೀಡಿಲ್ಲ, ನೆಸೆಸರಿ ಇಲ್ಲ. ಸೊ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ ಆದಷ್ಟು ನೀವು ಪ್ರೀಮಿಯಂ ಪ್ಲಾನ್ ತಗೊಳ್ಳಿ ಅಂತ ಹೇಳ್ತೀನಿ. ಸೊ ಸಿಂಪಲ್ ಫ್ರೆಂಡ್ಸ್, ನಿಮಗೆ ಈ ಪ್ಲಾನ್ ಅನ್ನ ಚೂಸ್ ಮಾಡಬೇಕಾಗುತ್ತೆ, ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆನಂತರ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ ನಿಮಗೆ ಎಷ್ಟು ಮಂತ್ಗೋಸ್ಕರ ಬೇಕು ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಬೇಕಾದ್ರೆ ನಾಲ್ಕು ವರ್ಷಕ್ಕೋಸ್ಕರ ತಗೋಬಹುದು, ಇಲ್ಲಾಂದ್ರೆ ಎರಡು ವರ್ಷಕ್ಕೋಸ್ಕರ ನೀವು ಇಲ್ಲಿಂದ ತಗೋಬಹುದು. ಇಲ್ಲ ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಫ್ರೆಂಡ್ಸ್ ನೀವೇನ್ ಮಾಡಿ ಒಂದು ವರ್ಷದಾದ್ರೂ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವರ್ಷದ್ದು ಸೆಲೆಕ್ಟ್ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ಫ್ರೆಂಡ್ಸ್ ನಿಮಗೆ ದುಡ್ಡು ಕಡಿಮೆ ಕೊಡಬೇಕಾಗುತ್ತೆ. ಮಂತ್ಲಿ ಮಂತ್ಲಿ ನಿಮಗೆ ಅದನ್ನ ರಿನ್ಯೂವಲ್ ಮಾಡುವಂತ ಟೆನ್ಷನ್ ಇರೋದಿಲ್ಲ. ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ನೀವು ಒನ್ ಮಂತ್ ತಗೊಂಡ್ರ ಅಂತ ಅನ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಾವು ಒನ್ ಮಂತ್ ಸೆಲೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಎಷ್ಟು ಪೇ ಮಾಡಬೇಕಾಗುತ್ತೆ, ಐನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ಪೇ ಮಾಡಬೇಕಾಗುತ್ತೆ. ಹಾಗೂ ನಿಮಗೆ ಮಂತ್ಲಿ ಇದನ್ನ ರಿನ್ಯೂವಲ್ ಮಾಡಿಸಬೇಕಾಗುತ್ತೆ. ನೀವು ಮಂತ್ಲಿ ರಿನ್ಯೂವಲ್ ಮಾಡಿಸೋದು ಮರೆತು ಹೋದ್ರ ಅಂತ ಅನ್ಕೊಳ್ಳಿ, ಅವಾಗ ಏನಾಗುತ್ತೆ ಫ್ರೆಂಡ್ಸ್, ನಿಮ್ಮದು ವೆಬ್ಸೈಟ್ ಎಲ್ಲ ಪೂರ ಡೌನ್ ಆಗುತ್ತೆ. ಸೊ ಹೀಗಾಗಿ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಇಲ್ಲಿ ನೀವೇನು ಮಾಡಿ ಅಟ್ಲೀಸ್ಟ್ ಒಂದು ವರ್ಷದ ತಗೊಳ್ಳಿ. ನಿಮ್ಮ ಹತ್ರ ಅಮೌಂಟ್ ಇರೋ ಇನ್ನೂ ಒಳ್ಳೆ ವಿಷಯ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ವರ್ಷ ತಗೊಂಡ್ರ ಅಂತ ಅನ್ಕೊಳ್ಳಿ, ನಿಮಗೆ ಮಂತ್ಲಿ ಎಷ್ಟು ಬಿದ್ದಾಗುತ್ತೆ, ಎರಡು ನೂರ ಹತ್ತೊಂಬತ್ತು ಬಿದ್ದಾಗುತ್ತೆ. ಅದೇ ಸಪೋಸ್ ನೀವು ಇಲ್ಲಿ ಎರಡು ವರ್ಷ ತಗೊಂಡ್ರ ಅಂತ ಅನ್ಕೊಳ್ಳಿ, ನಿಮಗೆ ಕೇವಲ ಒಂದು ನೂರ ಎಪ್ಪತ್ತೊಂಬತ್ತು ನಿಮಗೆ ಬಿದ್ದಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಸಪೋಸ್ ಅನ್ಕೊಳ್ಳಿ ಒಂದು ವರ್ಷನ ಸೆಲೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು ಒಂದು ವರ್ಷಕ್ಕೆ ನಿಮಗೆ ಎಷ್ಟು ಪೇ ಮಾಡಬೇಕಾಗುತ್ತೆ, ಎರಡು ಸಾವಿರದ ಆರುನೂರ ಇಪ್ಪತ್ತೆಂಟು ರೂಪಾಯಿ ನಿಮಗೆ ಪೇ ಮಾಡಬೇಕಾಗುತ್ತೆ. ಇದರಲ್ಲೂ ಕೂಡ ನಿಮಗೆ ಇನ್ನೂ ಸ್ವಲ್ಪ ಕಡಿಮೆ ಆಗಬೇಕು ಅಂದ್ರೆ ಇಲ್ಲಿ ನಾನು have coupon code ಅಂತಿದಲ್ಲ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಏನಂತ ಕೊಡಬೇಕಾಗುತ್ತೆ, Nitin Pukale ಅಂತ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಈ ಕೂಪನ್ ಕೋಡ್ ಕೊಡಬೇಕಾಗುತ್ತೆ. ಆನಂತರ ಅಪ್ಲೈ ಮೇಲೆ ಬಂದು ಕ್ಲಿಕ್ ಮಾಡಿದ್ರೆ ಅಂತ ಅನ್ಕೊಳ್ಳಿ. ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನಿಮ್ದು ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಇಲ್ಲಿ ಫ್ರೆಂಡ್ಸ್ ನಿಮ್ದು ಡಿಸ್ಕೌಂಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಎಕ್ಸ್ಟ್ರಾ ನಿಮ್ದು ಟೆನ್ ಪರ್ಸೆಂಟ್ ನಾನು ಡಿಸ್ಕೌಂಟ್ ಮಾಡಿದ್ದೀನಿ. ಸೊ ಈ ಡಿಸ್ಕೌಂಟ್ ನಿಮಗೆ ಸಿಗಬೇಕು ಅಂದ್ರೆ ನಾವು ಕೊಟ್ಟಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿನೇ ಇಲ್ಲಿ ಫ್ರೆಂಡ್ಸ್ ನಿಮಗೆ ಆ ಕೂಪನ್ ಕೋಡನ್ನ ಅಪ್ಲೈ ಮಾಡಬೇಕಾಗುತ್ತೆ. ಆವಾಗ ನಿಮ್ದು ಇಲ್ಲಿ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಆನಂತರ ಸಿಂಪಲ್ ನಿಮಗೆ ಕಂಟಿನ್ಯೂ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ನಿಮಗೆ ಬಿಲ್ಲಿಂಗ್ ಅಡ್ರೆಸ್ ನ ಕೊಡಬೇಕಾಗುತ್ತೆ. ಆನಂತರ ನಿಮಗೆ ಕಂಟಿನ್ಯೂ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಇದನ್ನ ಫೋನ್ ಪೇ ಮೂಲಕ, ಗೂಗಲ್ ಪೇ ಮೂಲಕ, ಯು ಪಿ ಐ ಮೂಲಕ ಫ್ರೆಂಡ್ಸ್ ಇದನ್ನ ಅಮೌಂಟ್ ನ ಪೇ ಮಾಡಬಹುದು. ಸೊ ಇವಾಗ ಅಮೌಂಟ್ ಹೇಗೆ ಪೇ ಮಾಡ್ತಾರೆ, ವರ್ಡ್ ಪ್ರೆಸ್ ಜೊತೆ ಇದನ್ನ ಹೇಗೆ ಕನೆಕ್ಟ್ ಮಾಡ್ತಾರೆ, ಹಾಗೂ ನಿಮಗೆ ಡೊಮೇನ್ ಹೇಗೆ ಸಿಗುತ್ತೆ, ಡೊಮೇನ್ ಅನ್ನ ವರ್ಡ್ ಪ್ರೆಸ್ ಜೊತೆ ವೆಬ್ಸೈಟ್ ಜೊತೆ ಹೇಗೆ ಲಿಂಕ್ ಮಾಡ್ತಾರೆ, ಅದನ್ನ ಫ್ರೆಂಡ್ಸ್ ಇವಾಗ ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಆಲ್ರೆಡಿ ನಾನು ಇದ್ರ ಮೇಲೆ ಒಂದು ವಿಡಿಯೋ ಮಾಡಿದೆ. ಸೊ ಮತ್ತೆ ಇದನ್ನ ಪರ್ಚೇಸ್ ಮಾಡೋದ್ರಲ್ಲಿ ಏನೋ ಅರ್ಥ ಇಲ್ಲ. ಆಲ್ರೆಡಿ ನಾನು ಇದನ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಅದೇ ವಿಡಿಯೋ ಕ್ಲಿಪ್ ಅನ್ನ ನಿಮಗೆ ಇವಾಗ ತೋರಿಸ್ತಿದ್ದೀನಿ. ಓಕೆನಾ? ಇವಾಗ ಎರಡು ವರ್ಷದ ಸೆಲೆಕ್ಟ್ ಮಾಡ್ತೀನಿ, ಈ ಪ್ಲಾನ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡೋ ಆದ ನಂತರ ಇಲ್ಲಿ ಇವಾಗ ನಿಮಗೆ ಕೆಳಗಡೆ ಬರಬೇಕಾಗುತ್ತೆ. ಕೆಳಗಡೆ ಬಂದ ನಂತರ ಫ್ರೆಂಡ್ಸ್ ಇಲ್ಲಿ ಇವಾಗ ನಿಮಗೆ ನಿಮ್ದು ಇಮೇಲ್ ಐಡಿ ಕೊಡಬೇಕಾಗುತ್ತೆ. ಇಲ್ಲಾಂದ್ರೆ ನೀವು ಸಿಂಪಲ್ ಇಲ್ಲಿ ಇವಾಗ ನಿಮ್ದು ಗೂಗಲ್ ಇಂದ ನೀವು ಸೈನ್ ಅಪ್ ಆಗ್ಬೋದು. ಇಷ್ಟ ಆದ ನಂತರ ಫ್ರೆಂಡ್ಸ್ ನಿಮಗೆ ಕೆಳಗಡೆ ಬರಬೇಕಾಗುತ್ತೆ. ಕೆಳಗಡೆ ಬಂದು ಇಲ್ಲಿಂದ ನಿಮ್ದು ನಿಮ್ ಫಸ್ಟ್ ನೇಮ್ ಕೊಡಿ, ಲಾಸ್ಟ್ ನೇಮ್ ಕೊಡಿ, ಆನಂತರ ನಿಮ್ ಫೋನ್ ನಂಬರ್ ಕೊಡಿ, ನಿಮ್ದು ಕಂಟ್ರಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಸ್ಟೇಟ್ ಯಾವ್ದಿದೆ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಸಿಟಿ ಯಾವ್ದು ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ದು ಸ್ಟ್ರೀಟ್ ಅಡ್ರೆಸ್ ಕೊಡಿ ಹಾಗೂ ಜಿಪ್ ಕೋಡ್ ಕೊಡಿ. ಓಕೆ, ಅಂದ್ರೆ ಪಿನ್ ಕೋಡ್ ಕೊಡಿ. ಇಷ್ಟ ನಂತರ ಫ್ರೆಂಡ್ಸ್ ನೋಡ್ತಾ ಇರಬಹುದು ಇಲ್ಲಿ ನೀವು ಎಷ್ಟು ಸೇವ್ ಮಾಡಿದ್ರ ಎಪ್ಪತ್ತು ಪರ್ಸೆಂಟ್ ಫ್ರೆಂಡ್ಸ್ ನಿಮಗೆ ಡಿಸ್ಕೌಂಟ್ ಸಿಗ್ತದೆ.
ಇಲ್ಲಿ ನೀವು ಟೋಟಲ್ ಆಗಿ ಹತ್ತು ಸಾವಿರದ ಎಂಬತ್ತು ರೂಪಾಯಿ ನೀವು ಸೇವ್ ಮಾಡ್ತೀರಾ. ಇದಷ್ಟೇ ಅಲ್ಲ ಫ್ರೆಂಡ್ಸ್, ಇಲ್ಲಿ ನಿಮಗೆ ಒಂದು ಕೂಪನ್ ಕೋಡ್ ಹಾಕ್ತಿದ್ದೀನಿ. ಆ ಕೂಪನ್ ಕೋಡ್ ಮೂಲಕ ನೀವು ಯೂಸ್ ಮಾಡಿದ್ರೆ ಇನ್ನೂ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಸೊ ಕೊಟ್ಟಿರೋ ಡಿಸ್ಕ್ರಿಪ್ಷನ್ ನೀವು ಕ್ಲಿಕ್ ಮಾಡಿ ಆ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಓಕೆನಾ? ಸೊ ಅದು ಏನಂತ ನಿಮಗೆ ಹೇಳ್ತಿದ್ದೀನಿ. ಇವಾಗ ಸಿಂಪಲ್ ಕೆಳಗಡೆ ಬನ್ನಿ. ಕೆಳಗಡೆ ಬಂದ ನಂತರ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಿಮ್ಗೆ ಟೋಟಲ್ ಎಷ್ಟು ಅಮೌಂಟ್ ಆಗುತ್ತೆ ಗೊತ್ತಾ? ಐದು ಸಾವಿರ ರೂಪಾಯಿ ಆಗುತ್ತೆ. ಎಷ್ಟು? ಎರಡು ವರ್ಷಕ್ಕೆ ಐದು ಸಾವಿರ ರೂಪಾಯಿ ಮಾತ್ರ ಆಗುತ್ತೆ. ಓಕೆನಾ? ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಕೂಪನ್ ಕೋಡ್ ಹೇಳ್ತಿದ್ದೀನಿ. ಸಿಂಪಲ್ ಕೆಳಗಡೆ ಬಂದು have coupon code ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಡಿಸ್ಕ್ರಿಪ್ಷನ್ ಫ್ರೆಂಡ್ಸ್ ನಿಮಗೆ ಕೂಪನ್ ಕೋಡ್ ನೋಡೋಕೆ ಸಿಗುತ್ತೆ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಏನಂತ ಕೊಡಬೇಕಾಗುತ್ತೆ, ಸಿಂಪಲ್ ಬಂದು Nitin Pukale ಅಂತ ಈ ರೀತಿ ಕೊಡಬೇಕಾಗುತ್ತೆ. ಆನಂತರ ಫ್ರೆಂಡ್ಸ್ ನೀವು ಸಿಂಪಲ್ ಇದನ್ನ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ ಫ್ರೆಂಡ್ಸ್ ಅಮೌಂಟ್ ಎಷ್ಟಿದೆ, ಇದು ಅಪ್ಲೈ ಮಾಡಿದ ತಕ್ಷಣ ನೋಡಿ ಅಮೌಂಟ್ ಎಷ್ಟಾಗುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಮತ್ತೆ ನಿಮಗೆ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಇದು ಹೇಗೆ ಸಿಗುತ್ತೆ ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಇದು ಕೂಪನ್ ಕೂಡ ನಿಮಗೆ ಅಪ್ಲೈ ಮಾಡಬೇಕಾಗುತ್ತೆ. ಓಕೆನಾ? ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಅನ್ನು ಮಾಡಿಸಿದೀನಿ. ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಎರಡು ವರ್ಷಕ್ಕೋಸ್ಕರ ಕೇವಲ ಎಷ್ಟು ಪೇ ಮಾಡಬೇಕಾಗುತ್ತೆ, ನಾಲ್ಕು ಸಾವಿರದ ಐನೂರ ಅರವತ್ತೆರಡು ರೂಪಾಯಿ ಪೇ ಮಾಡಬೇಕಾಗುತ್ತೆ. ಓಕೆನಾ? ಇಲ್ಲಿ ನೋಡ್ತಾ ಇರಬಹುದು ಫ್ರೆಂಡ್ಸ್, ಫೋನ್ ನಂಬರ್ ಆಪ್ಷನ್ ಇದೆ, ನೀವು ಬೇಕಾದ್ರೆ ಕೊಡಬಹುದು, ಇಲ್ಲಾಂದ್ರೆ ಹಾಗೆ ಬಿಡಬಹುದು. ಇಷ್ಟೆಲ್ಲ ಆದ ನಂತರ ಫ್ರೆಂಡ್ಸ್ ಇವಾಗ ನಿಮಗೆ ಪೇಮೆಂಟ್ ಮೆಥಡ್ ಅನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಫ್ರೆಂಡ್ಸ್ ನೀವು ಬೇಕಾದ್ರೆ ಫೋನ್ ಪೇ, ಗೂಗಲ್ ಪೇ ಅಂತ ಕೂಡ ಪೇ ಮಾಡಬಹುದು. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಸಿಂಪಲ್ ಗೂಗಲ್ ಪೇ ನ ಸೆಲೆಕ್ಟ್ ಮಾಡ್ತೇನೆ. ಗೂಗಲ್ ಪೇ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಸಿಂಪ್ಲಿ ಸಬ್ಮಿಟ್ ಸೆಕ್ಯೂರ್ ಪೇಮೆಂಟ್ ಮೇಲೆ ಬಂದು ಕ್ಲಿಕ್ ಮಾಡಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ಆಪ್ಷನ್ ಬಂದಿದೆ ಬೈ ವಿತ್ ಜಿ ಪೇ ಅಂತ, ಇದ್ರ ಮೇಲೆ ಬಂದು ಇವಾಗ ಕ್ಲಿಕ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ನಿಮಗೆ ಫೋನ್ ನಂಬರ್ ಕೊಡಬೇಕಾಗುತ್ತೆ. ಅನಂತರ ನಿಮ್ದು ಇಲ್ಲಿ U P I I D ಕೊಡಬೇಕಾಗುತ್ತೆ, ಕಂಟ್ರಿ ಕೊಡಬೇಕಾಗುತ್ತೆ, ಹಾಗೂ ಇಲ್ಲಿ ಒಂದು ಸ್ಟೇಟ್ ಕೊಟ್ಟು ಇಲ್ಲಿಂದ ಫ್ರೆಂಡ್ಸ್ ನೀವು ಫೋನ್ ಪೇ ಮುಖಾಂತರ ಅಥವಾ ಯು ಪಿ ಐ ಮುಖಾಂತರ ಕೂಡ ಫ್ರೆಂಡ್ಸ್ ಇದನ್ನ ಪೇ ಮಾಡಬಹುದು. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಸಿಂಪಲ್ ಇಷ್ಟ ಅಂತ ಫ್ರೆಂಡ್ಸ್ ಇವಾಗ ನಾನು ಸಿಂಪ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಅನಂತರ ಫ್ರೆಂಡ್ಸ್ ಸಿಂಪಲ್ ಇವಾಗ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇವಾಗ ನಿಮ್ದು ಫೋನ್ ಪೇಗೆ ಈ ರೀತಿ ಒಂದು ರಿಕ್ವೆಸ್ಟ್ ಬಂದಿರುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ನೀವು ಅಮೌಂಟ್ ನೋಡಿ ಗಾಬರಿ ಆಗಕ್ಕೆ ಹೋಗ್ಬಿಡಿ, ಇದು ರಿನ್ಯೂವಲ್ ಅಮೌಂಟ್ ಇದೆ. ಓಕೆ, ಸೊ ಅಂದ್ರೆ ಫ್ಯೂಚರ್ಲಿ ಫ್ರೆಂಡ್ಸ್ ಅದನ್ನ ರಿನ್ಯೂವಲ್ಗೋಸ್ಕರ ಇದು ಈ ರೀತಿ ಅವರು ಒಂದು ರಿಕ್ವೆಸ್ಟ್ ಅನ್ನ ಕಳಿಸಿರ್ತಾರೆ. ಇದನ್ನ ಫ್ರೆಂಡ್ಸ್ ಇವಾಗ ಮೊದಲಿಗೆ ನಿಮಗೆ ಇದನ್ನ ಸೆಟಪ್ ಮಾಡಬೇಕಾಗುತ್ತೆ. ಮೊದಲಿಗೆ ಇದನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳಿ. ಇಷ್ಟು ಅಮೌಂಟ್ ನೋಡಿ ನೀವು ಗಾಬರಿ ಆಗಕ್ಕೆ ಹೋಗ್ಬಿಡಿ, ಇಷ್ಟು ಅಮೌಂಟ್ ಕಟ್ ಆಗೋದಿಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ಕೇವಲ ಐದು ಸಾವಿರ ರೂಪಾಯಿ ಕಟ್ ಆಗುತ್ತೆ. ಎಷ್ಟು? ನಾಲ್ಕು ಸಾವಿರ ರೂಪಾಯಿ ಕಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನ್ ಮಾಡ್ತೀನಿ ನಾನು, ಸೆಟಪ್ ಆಟೋ ಪೇ ಮೇಲೆ ಕ್ಲಿಕ್ ಮಾಡ್ತೀನಿ. ಆನಂತರ ಫ್ರೆಂಡ್ಸ್ ಅದನ್ನ ನೀವು ಹೇಗೆ ರಿಮೂವ್ ಮಾಡೋದು ಅಂತ ಕೂಡ ಹೇಳ್ತೀನಿ, ವರಿ ಮಾಡೋಕೆ ಹೋಗ್ಬಿಡಿ. ಓಕೆ, ಸೊ ಮತ್ತೆ ಹೇಳ್ತಾ ಇದೀನಿ, ಇಷ್ಟು ಅಮೌಂಟ್ ನೋಡಿ ನೀವು ಗಾಬರಿ ಆಗಕ್ಕೆ ಹೋಗ್ಬಿಡಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನ್ ಮಾಡ್ತೀನಿ ನಾನು, ಸೆಟ್ ಆಟೋ ಪೇ ಮೇಲೆ ಬಂದು ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಸೆಟ್ ಆಟೋ ಪೇ ಅಂತ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಬಂದು ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಮಗೆ ಅಮೌಂಟ್ ಅನ್ನ ಪೇ ಮಾಡಬೇಕಾಗುತ್ತೆ. ಓಕೆ, ಸೊ ಇವಾಗ ಅಮೌಂಟ್ ಪೇ ಮಾಡ್ತಿದ್ದೀನಿ ನೋಡಿ ನಾನು. ಓಕೆ, ಸೊ ಇಲ್ಲಿಗೆ ಫ್ರೆಂಡ್ಸ್ ಇವಾಗ ನಮ್ದು ಅಮೌಂಟ್ ಪೇ ಆಗಿದೆ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವಾಗ ಅಮೌಂಟ್ ಎಷ್ಟು ಪೇ ಆಗಿದೆ ಇಲ್ಲಿ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನೀವು ಗಾಬರಿ ಆಗಕ್ಕೆ ಹೋಗ್ಬಿಡಿ. ಒನ್ ಸೆಕೆಂಡ್, ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡ್ತೀನಿ ಇವಾಗ ನಾನು. ಸೊ ಇಲ್ಲಿ ಬಂದು ಫ್ರೆಂಡ್ಸ್ ಇವಾಗ ಹಿಸ್ಟ್ರಿಯಲ್ಲಿ ಬರ್ತಿದ್ದೀನಿ. ಹಿಸ್ಟ್ರಿಯಲ್ಲಿ ಬಂದ ನಂತರ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಹೋಸ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ದು ಅಮೌಂಟ್ ಎಷ್ಟು ಪೇ ಆಗಿದೆ, ಐದು ಸಾವಿರದ ಅಷ್ಟೇ ಪೇ ಆಗಿದೆ, ಒಂಬತ್ತು ಸಾವಿರ ಪೇ ಆಗಿರೋದಿಲ್ಲ, ಕೇವಲ ಐದು ಸಾವಿರ ಪೇ ಆಗಿರುತ್ತೆ. ಓಕೆ, ಸೊ ಇದು ಫ್ರೆಂಡ್ಸ್ ಆಟೋ ಪೇ ಅಲ್ಲಿ ಮ್ಯಾನೇಜ್ ಆಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕೆಳಗಡೆ ನಿಮ್ದು ಆಪ್ಷನ್ ಬರುತ್ತೆ ಆಟೋ ಪೇ ಮ್ಯಾನೇಜ್ ಅಂತ. ಓಕೆ, ಸೊ ಇದು ಬೇಕಾದ್ರೆ ಫ್ರೆಂಡ್ಸ್ ನೀವು ಇದನ್ನ ಪೌಸ್ ಮಾಡಬಹುದು. ಇವಾಗ ಸದ್ಯಕ್ಕೆ ಇದನ್ನ ಬೇಕಾದ್ರೆ ಪೌಸ್ ಮಾಡಿ. ಓಕೆನಾ? ಸೊ ಇಲ್ಲಿ ಫ್ರೆಂಡ್ಸ್ ಇದು ಎರಡು ವರ್ಷ ಆದ ನಂತರ ಇದು ರಿನ್ಯೂವಲ್ ಆಗುತ್ತೆ. ಓಕೆ, ಸೊ ಇದನ್ನ ಬೇಕಾದ್ರೆ ಇಡಬಹುದು, ಇಲ್ಲಾಂದ್ರೆ ಫ್ರೆಂಡ್ಸ್ ಸಿಂಪ್ಲಿ ಇದನ್ನ ಇಲ್ಲಿಂದ ಡಿಲೀಟ್ ಮಾಡಿ, ನಿಮ್ದು ಯಾವ್ದೇ ರೀತಿ ಅಮೌಂಟ್ ಕಟ್ ಆಗೋದಿಲ್ಲ. ಓಕೆ, ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೋತಿದ್ದೀನಿ. ಓಕೆ, ಇಷ್ಟ ನಂತರ ಫ್ರೆಂಡ್ಸ್ ಇವಾಗ ನಿಮಗೆ ನೋಡೋಗುತ್ತೆ, ಇಲ್ಲಿ ನೋಡ್ತಾ ಇರಬಹುದು my self ಅವ್ರ ಬಿಸ್ನೆಸ್ ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇದನ್ನ ಸಿಂಪಲ್ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದ ನಂತರ ಇದನ್ನ ಫ್ರೆಂಡ್ಸ್ ಇವಾಗ ಹೇಗೆ ಸೆಟಪ್ ಮಾಡೋದು ಅಂತ ನಿಮಗೆ ಕಲಿಸ್ತೀನಿ. ಸೊ ಸಿಂಪಲ್ ಇಲ್ಲಿ ನೆಕ್ಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇಲ್ಲಿ do you want to ಕ್ರಿಯೇಟ್ ಆರ್ ಮೈಗ್ರೇಟ್ ವೆಬ್ಸೈಟ್ ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನಾನು ಇವಾಗ ಕ್ರಿಯೇಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಓಕೆ, ಸಪೋಸ್ ನಿಮ್ದು ಆಲ್ರೆಡಿ ಒಂದು ವೆಬ್ಸೈಟ್ ಇದ್ರೆ, ನೀವು ಡೊಮೇನ್ ಇದ್ರೆ ಅದನ್ನು ಮೈಗ್ರೇಟ್ ಕೂಡ ಮಾಡಬಹುದು ಬೇರೆ ಹೋಸ್ಟಿಂಗ್ ಪ್ಲಾನ್ ಇಂದ. ಬಟ್ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಸಿಂಪಲ್ ಕ್ರಿಯೇಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಓಕೆ, ಇಷ್ಟಾಂತರ ಫ್ರೆಂಡ್ಸ್ ಇವಾಗ ಸಿಂಪ್ಲಿ ನಿಮಗೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ಗೆ ಎರಡು ಆಪ್ಷನ್ ತೋರಿಸ್ತಿದೆ, ಒಂದು ವರ್ಡ್ ಪ್ರೆಸ್ ಅಂತಿದೆ ಹಾಗೂ ಇನ್ನೊಂದು ಹೋಸ್ಟಿಂಗರ್ ವೆಬ್ಸೈಟ್ ಬಿಲ್ಡರ್ ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ನಾವು ವರ್ಡ್ ಪ್ರೆಸ್ ಅಂತ ಸೆಲೆಕ್ಟ್ ಮಾಡೋಣ, ಯಾಕಂದ್ರೆ ಇಲ್ಲಿ ನಾವು ಒಂದು ವೆಬ್ಸೈಟ್ ಏನಿಲ್ಲ ವರ್ಡ್ ಪ್ರೆಸ್ ಅಲ್ಲಿ ನಾವು ಕ್ರಿಯೇಟ್ ಮಾಡ್ತಿದ್ವಿ. ಇಷ್ಟಾಂತರ ಫ್ರೆಂಡ್ಸ್ ಇವಾಗ simply create with WordPress ಮೇಲೆ ಬಂದು ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ಕ್ರಿಯೇಟ್ ಲಾಗಿನ್ ಡೀಟೇಲ್ಸ್ ಅಂತ ಬಂದಿದೆ. ಸೊ ಆಕ್ಚುಲಿ ಫ್ರೆಂಡ್ಸ್ ಇದೇನು ಲಾಗಿನ್ ಡೀಟೇಲ್ಸ್ ಇಲ್ಲ, ಇದು ಬ್ಯಾಕ್ ಎಂಡ್ ಗೋಸ್ಕರ ಇದೆ. ಯಾವುದೇ ಒಂದು ವೆಬ್ಸೈಟ್ ನೀವು ಕ್ರಿಯೇಟ್ ಮಾಡಿದ್ರೆ ಒಂದು ಫ್ರಂಟ್ ಎಂಡ್ ಇರುತ್ತೆ ಹಾಗೂ ಒಂದು ಬ್ಯಾಕ್ ಎಂಡ್ ಇರುತ್ತೆ. ಬ್ಯಾಕ್ ಎಂಡ್ ಅಲ್ಲಿ ಫ್ರೆಂಡ್ಸ್ ನೀವು ವರ್ಡ್ ಪ್ರೆಸ್ ಅನ್ನ ಸೆಟಪ್ ಮಾಡ್ತೀರಾ, ಸೆಟ್ಟಿಂಗ್ಸ್ ಮಾಡ್ತೀರಾ, ಪ್ಲಗಿನ್ಸ್ ಅನ್ನ ಆಡ್ ಮಾಡ್ತೀರಾ, ಅದಕ್ಕೋಸ್ಕರ ಫ್ರೆಂಡ್ಸ್ ಇದು ಬ್ಯಾಕ್ ಎಂಡ್ ಇರುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಮೊದಲಿಗೆ ನಮಗೆ ನೋಡಬೇಕಾಗುತ್ತೆ ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಇಂಗ್ಲಿಷ್ ಅಂತಾನೆ ಸೆಲೆಕ್ಟ್ ಮಾಡಿದೀನಿ. ಆನಂತರ ಫ್ರೆಂಡ್ಸ್ ಇವಾಗ ನಿಮ್ದು ಇಮೇಲ್ ಐಡಿ ಕೊಡಬೇಕಾಗುತ್ತೆ, ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ವ್ಯಾಲಿಡ್ ಆಗಿರುವಂತ ಇಮೇಲ್ ಐಡಿ ಕೊಡಬೇಕಾಗುತ್ತೆ. ಆನಂತರ ಫ್ರೆಂಡ್ಸ್ ಇದಕ್ಕೆ ಒಂದು ಪಾಸ್ವರ್ಡ್ ಅನ್ನ ಕೊಡಬೇಕಾಗುತ್ತೆ. ಒಂದು ಹೊಸ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಈ ಪಾಸ್ವರ್ಡ್ ಫ್ರೆಂಡ್ಸ್ ಯಾರ ಜೊತೆಗೂ ಶೇರ್ ಮಾಡಕ್ ಹೋಗ್ಬಿಡಿ ಹಾಗೂ ಇದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಕಡೆ ಇದನ್ನ ನೋಟ್ ಮಾಡ್ಕೊಂಡು ಬರೆದಿಟ್ಕೊಳ್ಳಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಒಂದು ಹೊಸ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ತಿದ್ದೀನಿ. ಓಕೆ, ಇಷ್ಟಾಂತರ ಫ್ರೆಂಡ್ಸ್ ಇವಾಗ ನಮಗೆ ಸಿಂಪ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿ what type of website do you want to build ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಆಪ್ಷನ್ಸ್ ಇರುತ್ತೆ, ಇಲ್ಲ ಆಬ್ವಿಯಸ್ಲಿ ಬ್ಲಾಗ್ ಅಂತಾನೆ ಸೆಲೆಕ್ಟ್ ಮಾಡ್ತೀನಿ. ಆನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿ how do you want to start building your blog ಅಂತಿದೆ. ಸೊ ಸಿಂಪಲ್ ಫ್ರೆಂಡ್ಸ್ ಇವಾಗ ನಾವು ಬಂದು ಇಲ್ಲಿ ಸ್ಕಿಪ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿ do you want pre selected plugins ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಸದ್ಯಕ್ಕೆ ನಮಗೆ ಇದರಲ್ಲಿ ಯಾವುದು ಪ್ಲಗಿನ್ಸ್ ಬೇಡ, ನಾವು ಡೈರೆಕ್ಟ್ ಆಗಿ ವರ್ಡ್ ಪ್ರೆಸ್ ಅಲ್ಲಿ ಪ್ಲಗಿನ್ಸ್ ಗಳನ್ನ ಸೆಲೆಕ್ಟ್ ಮಾಡೋಣ. ಸೊ ಹಾಗಾಗಿ ಇದು ಕೂಡ ಫ್ರೆಂಡ್ಸ್ ನಮಗೆ ಬೇಕಾಗಿಲ್ಲ. ಸಿಂಪಲ್ ಇಲ್ಲಿ ಕೆಳಗಡೆ ಬಂದು ಸ್ಕಿಪ್ ಅಂತ ನಿಮಗೆ ಆಪ್ಷನ್ ಸಿಗುತ್ತಲ್ಲ, ಈ ಸ್ಕಿಪ್ ಮೇಲೆ ಬಂದು ಕ್ಲಿಕ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಇರಬಹುದು friends what domain do you want to use for this website ಅಂತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಡೊಮೇನ್ ಹೆಸರು ಕೊಡಬೇಕಾಗುತ್ತೆ. ಟ್ರೆಂಡಿ ಮೂವ್ ಡಾಟ್ ಇನ್ ಅಂತಿದೆ, ಟ್ರೆಂಡಿ ಮೂವ್ ಡಾಟ್ ಕಾಮ್ ಅಂತ ಕೊಡೋಣ, ನೋಡೋಣ. Trendy move dot com. Okay, so ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ಇದು ಅವೈಲೇಬಲ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನಾನು ಇವಾಗ ಟ್ರೆಂಡಿ ಮೂವ್ ಡಾಟ್ ಕಾಮ್ ಅಂತ ತಗೋತೀನಿ. ಓಕೆ, ಸೊ ಹೆಸರು ಸ್ವಲ್ಪ ನೋಡೋಕೆ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಇದನ್ನ ತಗೊಂಡೆ ಇವಾಗ ಟ್ರೆಂಡಿ ಮೂವ್ ಅಂತ ತಗೋತೀನಿ. ಓಕೆ, ಸಿಂಪಲ್. ಇಷ್ಟಾಂತರ ಫ್ರೆಂಡ್ಸ್ ಇವಾಗ ಏನ್ ಮಾಡಬೇಕಾಗುತ್ತೆ, ನಿಮಗೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನ್ಯಾಪ್ ಇಟ್ಕೊಳ್ಳಿ ಫ್ರೆಂಡ್ಸ್, ಇದೇ ನಮಗೆ ಇವಾಗ ಡೊಮೇನ್ ಇದೆಲ್ಲ ನಮಗೆ ಇದು ಫ್ರೀಲಿ ಸಿಗ್ತದೆ. ಇದಕ್ಕೋಸ್ಕರ ಫ್ರೆಂಡ್ಸ್ ನಲ್ಲಿ ಪೇ ಮಾಡ್ತಾ ಇಲ್ಲ, ಯಾಕಂದ್ರೆ ನಾವೇನಿಲ್ಲಿ ಹೋಸ್ಟಿಂಗ್ ಪ್ಲಾನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಿಲ್ಲ, ಅದರಲ್ಲಿ ಇದು ಫ್ರೀ ಆಗಿ ನಮಗೆ ಕೊಡ್ತಿದ್ದಾರೆ. ಇಷ್ಟಾಂತರ ಸಿಂಪಲ್ ಇವಾಗ ನಿಮಗೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ನಾನು ಕಂಟ್ರಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಪರ್ಸನಲ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಆನಂತರ ಫ್ರೆಂಡ್ಸ್ ನೋಡ್ತಾ ಇರಬಹುದು ನೆಕ್ಸ್ಟ್ ಸ್ಟೆಪ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಡೀಟೇಲ್ಸ್ ಬಂದಿದೆ, ರೀಜನ್ ಅಂತ ಬಂದಿದೆ. ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ರೀಜನ್ ಕೊಡೋಣ. ಇಲ್ಲಿ ಕರ್ನಾಟಕ ಅಂತ ನಾನು ಸೆಲೆಕ್ಟ್ ಮಾಡ್ತಿದ್ದೀನಿ. ಅನಂತರ ಫ್ರೆಂಡ್ಸ್ ಇವಾಗ ನಿಮಗೆ ಅಡ್ರೆಸ್ ಕೊಡಬೇಕಾಗುತ್ತೆ. ಸಿಂಪಲ್. ಇಷ್ಟಾಂತರ ಫ್ರೆಂಡ್ಸ್ ಇವಾಗ ನಿಮಗೆ ಫೋನ್ ನಂಬರ್ ಕೊಡಬೇಕಾಗುತ್ತೆ. ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಫೋನ್ ನಂಬರ್ ನ ಕೊಡ್ತಾ ಇದೀನಿ. ಸಿಂಪಲ್. ಇಷ್ಟಾಂತರ ಫ್ರೆಂಡ್ಸ್ ಇವಾಗ ಫಿನಿಶ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರಬಹುದು ಇವಾಗ ಇಂಡೋನೇಷ್ಯಾ ಅಂತ ತಗೊಂಡಿದೆ. ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಷ್ಟ ಆನಂತರ ಫ್ರೆಂಡ್ಸ್ ಇವಾಗ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ ಓಕೆ ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿಗೆ ಇವಾಗ ನಮ್ದು ಸೆಟಪ್ ಕಂಪ್ಲೀಟ್ ಆಗಿದೆ. ಸೊ ನೋಡ್ತಾರ ಇದು ನಮ್ದು ಇವಾಗ ವೆಬ್ಸೈಟ್ ನೇಮ್ ಇದೆ ಟ್ರೆಡಿಮೋ ಶೇ ಟ್ರೆಂಡಿಮೋ ಕೊಡಬೇಕಾಗಿತ್ತು, ನಾನು ಇಲ್ಲಿ ಟ್ರೆಡಿಮೋ ಅಂತ ಕೊಟ್ಟಿದ್ದೆ ನೋಡಿ. ಓಕೆ, ಸೊ ಏನ್ ನಾನು ಮಿಸ್ಟೇಕ್ ಮಾಡಿದೆ, it's okay. Okay, so ನೋಡ್ತಾ ಇರಬಹುದು ಫ್ರೆಂಡ್ಸ್ ಇಲ್ಲಿ ಇವಾಗ ನಮ್ದು ಸೆಟಪ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ಇವಾಗ ಸಿಂಪಲ್ ಇಲ್ಲಿ ಸರ್ಚ್ ಅಲ್ಲಿ ಬನ್ನಿ. ಸರ್ಚ್ ಅಲ್ಲಿ ಬಂದ ನಂತರ ಇವಾಗ ಎಸ್ ಎಸ್ ಎಲ್ ಅಂತ ಸರ್ಚ್ ಮಾಡ್ತಿದ್ದೀನಿ. ಸೊ ನೋಡೋಣ ಎಸ್ ಎಸ್ ಎಲ್ ಇನ್ಸ್ಟಾಲ್ ಆಗಿದೆ ಇಲ್ಲ ಅಂತ. ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್ ಇವಾಗ ನಂದು ಇದೇ ಸೇಮ್ ಡೊಮೇನ್ ಗೆ ಇವಾಗ ನಂದು ಎಸ್ ಎಸ್ ಎಲ್ ಕೂಡ ಇಲ್ಲಿ ಆಕ್ಟಿವ್ ಆಗಿದೆ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಮತ್ತೆ ನಾನು ಇವಾಗ ಡ್ಯಾಶ್ ಬೋರ್ಡ್ ಮೇಲೆ ಬಂದು ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ. ಈ ರೀತಿ ಫ್ರೆಂಡ್ಸ್ ಇವಾಗ ನಿಮ್ದು ಡ್ಯಾಶ್ ಬೋರ್ಡ್ ನೋಡೋ ಸಿಗುತ್ತೆ. ಓಕೆನಾ? ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನೋಡ್ತಾ ಇರಬಹುದು ನಿಮ್ಗೆ ಒಂದು ಆಪ್ಷನ್ ನೋಡೋ ಸಿಗುತ್ತೆ ಅಡ್ಮಿನ್ ಪ್ಯಾನಲ್ ಅಂತ.
ಇದರಲ್ಲಿ ಫ್ರೆಂಡ್ಸ್ ಏನಂದ್ರೆ ಆಕ್ಚುಲಿ ನಿಮ್ದು ವರ್ಡ್ ಪ್ರೆಸ್ ಅನ್ನ ನೀವು ಸೆಟಪ್ ಮಾಡ್ತಿದ್ದೀರಾ, ಒಂದು ವೆಬ್ಸೈಟ್ ಅನ್ನ ನೀವು ಡಿಸೈನ್ ಮಾಡ್ತೀರಾ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನ್ ಮಾಡಬೇಕಾಗುತ್ತೆ, ಸಿಂಪ್ಲಿ ಅಡ್ಮಿನ್ ಪ್ಯಾನಲ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಇವಾಗ ನೋಡ್ತಾ ಇರ್ಬೋದು ನಮ್ದು ಅಡ್ಮಿನ್ ಪ್ಯಾನಲ್ ಓಪನ್ ಆಗ್ತಿದೆ. ಇದು ಫ್ರೆಂಡ್ಸ್ ಇವಾಗ ನಮಗೆ ವರ್ಡ್ ಪ್ರೆಸ್ ಗೆ ರೀಡೈರೆಕ್ಟ್ ಮಾಡ್ತಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ನಿಮ್ದು ಆಕ್ಚುಲಿ ವೆಬ್ಸೈಟ್ ಬ್ಯಾಕ್ ಎಂಡ್ ಇದೆ. ಸೊ ನೀವು ಏನೆಲ್ಲ ಇಲ್ಲಿ ಡಿಸೈನ್ ಮಾಡ್ತೀರಾ ಅದು ಪ್ರತಿಯೊಂದು ಫ್ರೆಂಡ್ಸ್ ಏನು ಇಲ್ಲಿ ಆರ್ಟಿಕಲ್ಸ್ ಬರೀತೀರಾ, ಪೋಸ್ಟ್ ಬರೀತೀರಾ, ಅದೆಲ್ಲ ಇಲ್ಲಿ ನಿಮಗೆ ಬ್ಯಾಕ್ ಎಂಡ್ ಅಲ್ಲಿ ಬರೀಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇವಾಗ ಫ್ರೆಂಡ್ಸ್ ಇದು ಈ ರೀತಿ ಓಪನ್ ಆಗಿದೆ. ಓಕೆ, ಇಲ್ಲಿವರೆಗೂ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಬನ್ನಿ ಹೇಗೆ ನೀವು ಬ್ಲಾಗ್ಗಳನ್ನ ಬರೆಯೋದು ಅಂತ ನಿಮಗೆ ಹೇಳ್ತಾ ಇದೀನಿ. ಸೊ ಮೊದಲಿಗೆ ನೋಡಿ ಫ್ರೆಂಡ್ಸ್, ಯಾರು ನೀವು ಓನ್ ಆಗಿ ರೆಸಿಪಿ ನೀವು ಕ್ರಿಯೇಟ್ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ ಏನೆಲ್ಲ ಬೇಕಾಗುತ್ತೆ ಅಂತ, ನೀವು ಅದನ್ನ ಸಿಂಪಲ್ ಬರಿಬೋದು. ಓಕೆ, ನಿಮಗೆ ಕನ್ನಡದಲ್ಲಿ ಬೇಕಾದ್ರೆ ನೀವು ಕನ್ನಡದಲ್ಲಿ ಬರೀರಿ, ಇಂಗ್ಲೀಷಲ್ಲಿ ಬೇಕಾದ್ರೆ ಇಂಗ್ಲೀಷಲ್ಲಿ ನೀವು ವೆಬ್ಸೈಟ್ ಅನ್ನು ಕ್ರಿಯೇಟ್ ಮಾಡ್ಬೋದು, ಬ್ಲಾಗ್ಗಳನ್ನ ಕ್ರಿಯೇಟ್ ಮಾಡ್ಬೋದು. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಯಾರಿಗೆ ರೆಸಿಪಿಗಳು ಬರೋದಿಲ್ಲ ಹಾಗೂ ಯಾರು ಬಾಯ್ಸ್ ಇದ್ದಾರೆ, ಸೊ ನಿಮಗೋಸ್ಕರ ಹೇಗೆ ನೀವು ಈ ಒಂದು ರೆಸಿಪಿ ಬ್ಲಾಗಿಂಗ್ ಮೂಲಕ ಅರ್ನಿಂಗ್ ಮಾಡೋದು ಅಂತ ಹೇಳ್ತಾ ಇದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ಇವಾಗ ನಾನು ಯೂಟ್ಯೂಬಲ್ಲಿ ಬಂದಿದ್ದೀನಿ. ಸೊ ಯೂಟ್ಯೂಬಲ್ಲಿ ಬಂದು ಸಿಂಪಲ್ ಫ್ರೆಂಡ್ಸ್ ನಿಮಗೆ ಯಾವ ರೆಸಿಪಿ ಬೇಕು ಆ ರೆಸಿಪಿನ ಓಪನ್ ಮಾಡಿ, ನಿಮ್ಮ ಮುಂದೆ ಹಲವಾರು ವಿಡಿಯೋಸ್ಗಳು ಬರುತ್ತೆ, ಹಲವಾರು ಯೂಟ್ಯೂಬ್ ಚಾನಲ್ಸ್ ನಿಮಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಯಾವ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಅನ್ಸುತ್ತಲ್ಲ ಅದನ್ನ ನಿಮಗೆ ಫಾಲೋ ಮಾಡೋಕ್ಕೆ ಶುರು ಮಾಡಿ. ಓಕೆ, ಸೊ ಇಲ್ಲಿ ಎಕ್ಸಾಂಪಲ್ಗೋಸ್ಕರ ಇವಾಗ ನಾನು ನೋಡ್ತಾ ಇರ್ಬೋದು ಇದೊಂದು ಚಿಕನ್ ರೆಸಿಪಿ ಇದೆ. ಸೊ ಸಿಂಪಲ್ ಫ್ರೆಂಡ್ಸ್ ಅದ್ರ ಮೇಲೆ ಬಂದು ಕ್ಲಿಕ್ ಮಾಡಿದ್ದೀನಿ. ಇವಾಗ ಇಲ್ಲಿ ನೀವು ಸಿಂಪಲ್ ಕೆಳಗಡೆ ಬಂದ್ರ ಅಂತ ಅನ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಅಲ್ಲಿ ಫ್ರೆಂಡ್ಸ್ ಇವರು ಡಿಟೇಲ್ ಆಗಿ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಇವರು ಇಂಗ್ರೀಡಿಯೆಂಟ್ಸ್ ಅನ್ನ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಹೋಲ್ ರೆಸಿಪಿ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸಿಂಪಲ್ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಇದನ್ನ ಕಾಪಿ ಮಾಡಬೇಕಾಗುತ್ತೆ. ಸಿಂಪಲ್. ಮತ್ತೆ ಹೇಳ್ತಾ ಇದೀನಿ, ಇಲ್ಲಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ, ಕಾಪಿರೈಟ್ ಬಗ್ಗೆ ನೀವು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬಿಡಿ, ಪ್ರತಿಯೊಂದಕ್ಕೂ ಕಾಪಿರೈಟ್ ಬರೋದಿಲ್ಲ. ಸೊ ಇದ್ರ ಬಗ್ಗೆ ಫ್ರೆಂಡ್ಸ್ ನೀವು ವರಿ ಮಾಡಕ್ ಹೋಗ್ಬಿಡಿ, ಓಕೆನಾ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಸಿಂಪಲ್ ಏನು ಮಾಡ್ತೀನಿ ಗೊತ್ತಾ, ಈ ರೀತಿ ಇದನ್ನ ನಾನು ಕಾಪಿ ಮಾಡ್ಕೊತೀನಿ. ಇಲ್ಲಿ ನೋಡ್ತಿದ್ರ ಇಲ್ಲಿಂದ ಫ್ರೆಂಡ್ಸ್ ಇಲ್ಲಿವರೆಗೂ ನಾನು ಇವಾಗ ಸಿಂಪಲ್ ಇದನ್ನ ಕಾಪಿ ಮಾಡ್ಕೊಂಡೆ. ಸೊ ಈ ರೀತಿ ನಾನು ಇದನ್ನ ಕಾಪಿ ಮಾಡ್ಕೊಂಡೆ. ಕಾಪಿ ಮಾಡ್ಕೊಂಡ ನಂತರ ಸಿಂಪಲ್ ಗೂಗಲ್ ಡಾಕ್ಸ್ ಆಗಿರ್ಬೋದು ಅಥವಾ ನಿಮ್ಮದು ಫೋನಲ್ಲಿ ನೋಟ್ ನೋಟ್ ಪ್ಯಾಡ್ ಇರುತ್ತೆ, ನೋಟ್ ಪ್ಯಾಡ್ ಅಲ್ಲಿ ನೀವು ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಇವಾಗ ಗೂಗಲ್ ಡಾಕ್ಸ್ ಅನ್ನ ಓಪನ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಗೂಗಲ್ ಡಾಕ್ಸ್ ಅನ್ನ ಓಪನ್ ಮಾಡ್ತೀನಿ. ಇದೆಲ್ಲ ನಾನು ಇವಾಗ ಪೇಸ್ಟ್ ಮಾಡ್ತಿದ್ದೀನಿ, ಓಕೆನಾ. ಸೊ ಇವಾಗ ಇದೆಲ್ಲ ಪೇಸ್ಟ್ ಆಗಿದೆ, ಇದನ್ನ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಆಪ್ಷನ್ ಬರುತ್ತೆ ಕ್ಲಿಯರ್ ಫಾರ್ಮೆಟಿಂಗ್ ಅಂತ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇವಾಗ ಇದು ಫಾರ್ಮೆಟಿಂಗ್ ಕ್ಲಿಯರ್ ಆಗುತ್ತೆ. ಸೊ ನೋಡಿ, ಸೊ ನೋಡ್ತಾರಾ ಫ್ರೆಂಡ್ಸ್, ಇವಾಗ ನಮ್ಮ ಹತ್ರ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಂದಿದೆ. ನೆಕ್ಸ್ಟ್ ಇವಾಗ ನಮ್ಗೆ ಏನ್ ಬೇಕಾಗುತ್ತೆ, ಮಾಡುವ ವಿಧಾನ ನಮಗೆ ಬೇಕಾಗುತ್ತೆ. ಓಕೆ, ಸೊ ರೆಸಿಪಿ ಹೇಗೆ ಮಾಡ್ತಾರೆ ಅದರ ಮೆಥಡ್ ನಮಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್ ನಿಮ್ಮ ಮುಂದೆ ವಿಡಿಯೋನೇ ಇದೆ, ನೀವು ವಿಡಿಯೋ ನೋಡ್ಬೋದು. ಸೊ ಎರಡು ಆಪ್ಷನ್ ಇದೆ ಇಲ್ಲಿ. ಇಲ್ಲಿ ನೀವು ಒಂದು ಕಾಪಿ ಪೇಸ್ಟ್ ಕೆಲಸ ಮಾಡ್ಬೋದು, ಇಲ್ಲಪ್ಪ ಅಂದ್ರೆ ನೀವೇನು ಮಾಡೋದು, ವಿಡಿಯೋ ನೋಡ್ಬೋದು. ವಿಡಿಯೋ ನೋಡಿ, ವಿಡಿಯೋ ನೋಡಿದ ನಂತರ ಹೇಗೆ ಮಾಡ್ತಾರಲ್ಲ ಅದನ್ನೇ ಫ್ರೆಂಡ್ಸ್ ನಿಮಗೆ ಬರೀಬೇಕಾಗುತ್ತೆ. ನಿಮಗೆ ಕನ್ನಡದಲ್ಲಿ ಬೇಕಾದ್ರೆ ಕನ್ನಡದಲ್ಲಿ ಬರೀರಿ, ಇಂಗ್ಲೀಷಲ್ಲಿ ಬೇಕಾದ್ರೆ ಇಂಗ್ಲೀಷಲ್ಲಿ ಬರೀಲಿ. ಇಲ್ಲ ನಮಗೆ ಕಾಪಿ ಪೇಸ್ಟ್ ಕೆಲಸ ಮಾಡೋದಿದೆಯಪ್ಪ ಅಂದ್ರೆ ಏನ್ ಮಾಡಬೇಕಾಗುತ್ತೆ, ಸಿಂಪಲ್ ಈ ವಿಡಿಯೋ ಲಿಂಕ್ ಅನ್ನು ಕಾಪಿ ಮಾಡ್ಕೊಳ್ಳಿ. ಸಿಂಪಲ್ ನಾನು ಇವಾಗ ಯೂಟ್ಯೂಬ್ ಟ್ರಾನ್ಸ್ಕ್ರಿಪ್ಟ್ ಅಂತ ನಾನು ಬರ್ದಿದ್ದೀನಿ. ಸಿಂಪಲ್ ಈ ರೀತಿ ನಾನು ಬರ್ದಿದ್ದೀನಿ. ಆನಂತರ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನಿಮ್ಮ ಹತ್ರ ಹಲವಾರು ವೆಬ್ಸೈಟ್ಗಳು ಬರುತ್ತೆ, ಇದ್ರ ಮೇಲೆ ಬಂದು ನಿಮಗೆ ಸಿಂಪಲ್ ಕ್ಲಿಕ್ ಮಾಡಬೇಕಾಗುತ್ತೆ. ಆನಂತರ ಆ ವಿಡಿಯೋ ಲಿಂಕ್ ಅನ್ನ ಫ್ರೆಂಡ್ಸ್ ನಿಮಗೆ ಸಿಂಪಲ್ ಈ ರೀತಿ ಪೇಸ್ಟ್ ಮಾಡಬೇಕಾಗುತ್ತೆ. ಗೆಟ್ ಫ್ರೀ ಟ್ರಾನ್ಸ್ಕ್ರಿಪ್ಟ್ ಮೇಲೆ ನಿಮಗೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ನಿಮ್ಮ ಮುಂದೆ ಕಂಪ್ಲೀಟ್ ಆ ವಿಡಿಯೋದಲ್ಲಿ ಅವರು ಏನೇನು ಮಾತಾಡಿರ್ತಾರಲ್ಲ ಅದೆಲ್ಲ ನಿಮಗೆ ಟೆಕ್ಸ್ಟ್ ಫಾರ್ಮೆಟ್ ಅಲ್ಲಿ ಈ ರೀತಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಈ ರೀತಿ ನಿಮಗೆ ಟೆಕ್ಸ್ಟ್ ಫಾರ್ಮೆಟ್ ಅಲ್ಲಿ ಬರುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಹೇಳ್ತಾ ಇದೀನಿ, ನಿಮಗೆ ಇಂಗ್ಲೀಷ್ದಲ್ಲಿ ನೀವು ಚಾನಲ್ ಸರ್ಚ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ನಿಮಗೆ ಇಂಗ್ಲೀಷಲ್ಲೇ ಬರುತ್ತೆ. ಸೊ ಇಂಗ್ಲೀಷಲ್ಲಿ ಫ್ರೆಂಡ್ಸ್ ನೀವು ಈಸಿಲಿ ಅದನ್ನ ಕಾಪಿ ಪೇಸ್ಟ್ ಮಾಡ್ಬೋದು. ಇಲ್ಲ ಇವಾಗ ನಿಮಗೆ ಹಿಂದಿದಲ್ಲಿದೆ ಇಂಗ್ಲೀಷ್ದಲ್ಲಿದೆ ಅಂತ ಅನ್ಕೊಳ್ಳಿ, ಇದನ್ನು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು ಅಂದ್ರೆ ಏನು ಮಾಡಬೇಕಾಗುತ್ತೆ, ಸಿಂಪಲ್ ನಿಮಗೆ ಇದೆಲ್ಲ ಇಲ್ಲಿಂದ ಕಾಪಿ ಮಾಡಬೇಕಾಗುತ್ತೆ. ಕಾಪಿ ಮಾಡ್ಕೊಂಡೆ, ಕಾಪಿ ಮಾಡ್ಕೊಂಡ ನಂತರ ಫ್ರೆಂಡ್ಸ್ ಇವಾಗ ಏನು ಮಾಡೋಣ, ಕೆಳಗಡೆ ನಾವು ಇಲ್ಲಿ ಇದನ್ನ ಇವಾಗ ಪೇಸ್ಟ್ ಮಾಡೋಣ. ಕಂಪ್ಲೀಟ್ಲಿ ಪೇಸ್ಟ್ ಆಗಿದೆ, ಓಕೆನಾ. ಸೊ ಇವಾಗ ಸಪೋಸ್ ಅನ್ಕೊಳ್ಳಿ ಇದು ಹಿಂದಿದಲ್ಲಿದೆ ಅಥವಾ ಇಂಗ್ಲೀಷ್ದಲ್ಲಿದೆ, ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು ಅಂದ್ರೆ ನೀವೇನ್ ಮಾಡ್ಬೋದು, ಸಿಂಪಲ್ ಫ್ರೆಂಡ್ಸ್ ಇಲ್ಲಿಂದ ಇಷ್ಟನ್ನ ಇವಾಗ ಕಾಪಿ ಮಾಡ್ಕೊಂಡೆ ಅಂತ ಅನ್ಕೊಳ್ಳಿ. ಸೊ ನಿಮಗೆ ಒಂದೊಂದು ಪ್ಯಾರಾಗ್ರಾಫ್ ನಿಮಗೆ ಕಾಪಿ ಮಾಡಬೇಕಾಗುತ್ತೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಾನು ಕಾಪಿ ಮಾಡ್ಕೋತಿದ್ದೀನಿ. ಆನಂತರ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಮತ್ತೆ ಗೂಗಲ್ ಅಲ್ಲಿ ಬರಬೇಕಾಗುತ್ತೆ. ಇಲ್ಲಿ ಬಂದು ಇವಾಗ ನಿಮಗೆ ಗೂಗಲ್ ಲ್ಯಾಂಗ್ವೇಜ್ ಅಂತ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ಇಲ್ಲಿಂದ ನಿಮಗೆ ವೆಬ್ಸೈಟ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ ಗೂಗಲ್ ಟ್ರಾನ್ಸ್ಲೇಟರ್ ಮೇಲೆ. ಇಲ್ಲಿ ಫ್ರೆಂಡ್ಸ್ ಇವಾಗ ನಮ್ದು ಹಿಂದಿದಲ್ಲಿದೆ. ಇಲ್ಲಿಂದ ನಮ್ಗೆ ಏನ್ ಬೇಕಾಗುತ್ತೆ, ಹಿಂದಿ ಟು ಕನ್ನಡ ಬೇಕಾಗುತ್ತೆ. ಇಲ್ಲಿ ಹಿಂದಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಸೈಡಲ್ಲಿ ಬಂದು ಕನ್ನಡನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆನಂತರ ನಾವು ಕಾಪಿ ಮಾಡ್ಕೊಂಡಿರೋದು ಇಲ್ಲಿ ತಂದು ಇವಾಗ ನಾನು ಪೇಸ್ಟ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ಫ್ರೆಂಡ್ಸ್ ಇದು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಕೊಡುತ್ತೆ. ಸಿಂಪಲ್ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಇದನ್ನೇ ಫ್ರೆಂಡ್ಸ್ ನಿಮಗೆ ಮೊದಲಿಗೆ ಓದ್ಕೊಳ್ಳಿ ಬೇಕಾದ್ರೆ, ಇಲ್ಲಾಂದ್ರೆ ನೀವು ಇದನ್ನೇ ಕಾಪಿ ಮಾಡ್ಬೋದು. ಅರ್ಥ ಆಯ್ತಾ? ಸಿಂಪಲ್ ಕಾಪಿ ಪೇಸ್ಟ್ ಕೆಲಸ ಇದೆ, ನೀವು ಪ್ರತಿಯೊಬ್ಬರು ಕೆಲಸ ಮಾಡಬಹುದು. ಇದೇ ರೀತಿ ಫ್ರೆಂಡ್ಸ್ ಏನ್ ಮಾಡ್ತೀನಿ, ಇವಾಗ ಇದನ್ನ ಕಾಪಿ ಮಾಡ್ಕೊಂಡೆ, ಸಿಂಪಲ್ ಇಷ್ಟು ತಗೊಂಡೆ, ಸಿಂಪಲ್ ಇದನ್ನ ಮತ್ತೆ ಕಾಪಿ ಮಾಡ್ತೀನಿ, ಗೂಗಲ್ ಟ್ರಾನ್ಸ್ಲೇಟರ್ ಬರ್ತೀನಿ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ಇದನ್ನ ಪೇಸ್ಟ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಇದು ಕಾಪಿ ಮಾಡಿ ಕೊಟ್ಟಿದೆ. ಸಿಂಪಲ್ ಇಂದ ಇಲ್ಲಿಂದ ಕಾಪಿ ಮಾಡ್ತೀನಿ. ಇಲ್ಲಿ ಫ್ರೆಂಡ್ಸ್ ಇವಾಗ ನಂದು ಮೆಥಡ್ ಕೂಡ ನಂದು ರೆಡಿ ಆಗಿದೆ. ಇಲ್ಲಿ ನಿಮಗೆ ಸ್ವಲ್ಪ ಇದನ್ನು ಓದ್ಕೊಂಡು ನಿಮಗೆ ಪ್ಯಾರಾಗ್ರಾಫ್ ವೈಸ್ ಅದನ್ನ ಅರೇಂಜ್ ಮಾಡಬೇಕಾಗುತ್ತೆ ಅಷ್ಟೇ. ಓಕೆ, ಎಷ್ಟಾಯ್ತಾ? ಇಷ್ಟಾದ ನಂತರ ಫ್ರೆಂಡ್ಸ್ ಏನ್ ಮಾಡಬೇಕಾಗುತ್ತೆ, ಇವಾಗ ಸಿಂಪಲ್ ಇದನ್ನ ನೀವು ವೆಬ್ಸೈಟ್ ಅಲ್ಲಿ ಬರೀಬೇಕಾಗುತ್ತೆ. ಸಿಂಪಲ್ ಕೆಲಸ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಹೇಗೆ ಬ್ಲಾಗ್ ಪೋಸ್ಟ್ ಬರೀತಾರೆ ಅದು ಕೂಡ ನಿಮಗೆ ಹೇಳ್ತಿದ್ದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಒಂದು ವೆಬ್ಸೈಟ್ ಅನ್ನು ಓಪನ್ ಮಾಡಿದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಒಂದು ವರ್ಡ್ ಪ್ರೆಸ್ ಅನ್ನು ಓಪನ್ ಮಾಡಿದೀನಿ. ಆನಂತರ ನಿಮಗೆ ಪೋಸ್ಟ್ ಅಲ್ಲಿ ಬರಬೇಕಾಗುತ್ತೆ. ಸೊ ಪಕ್ಕದಲ್ಲಿ ನಿಮಗೆ ಆಪ್ಷನ್ ಬರುತ್ತೆ ನೋಡಿ ಪೋಸ್ಟ್ಸ್ ಅಂತ. ಇಲ್ಲಿ ಬಂದು ಆಡ್ ಪೋಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ದು ಪೋಸ್ಟ್ ಬರುತ್ತೆ. ಆನಂತರ ನಿಮಗೆ ಮೊದಲಿಗೆ ಟೈಟಲ್ ಕೊಡಬೇಕಾಗುತ್ತೆ. ಸೊ ಟೈಟಲ್ ನೋಡಿ ಫ್ರೆಂಡ್ಸ್ ಇವರು ಏನಂತ ಟೈಟಲ್ ಕೊಟ್ಟಿದ್ದಾರೆ, ಹಾಗೆ ಸ್ಪೈಸಿ ಚಿಕನ್ ರೆಸಿಪಿ ಅಂತ ಇದೆ, ಯು ಪಿ ಸ್ಟೈಲ್ ಅಂತ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಏನ್ ಬೇಕಾದ್ರೂ ನೀವು ಅದನ್ನ ಟೈಟಲ್ ಕೊಡಬಹುದು. ಸೊ ಇಲ್ಲಿಂದ ಫ್ರೆಂಡ್ಸ್ ನಾವು ಸಿಂಪಲ್ ಇದನ್ನೇ ಕಾಪಿ ಮಾಡಿ ಇಲ್ಲಿ ಇವಾಗ ಇದನ್ನ ಪೇಸ್ಟ್ ಮಾಡ್ತೀನಿ. ಸರಿ, ಇಲ್ಲಿ ನಾನು ಮುಂದೆ ರೆಸಿಪಿ ಅಂತ ನಾವು ಸ್ವಲ್ಪ ಬರೆಯೋಣ. ಓಕೆ, ಸೊ ಇದರಿಂದ ಏನಾಗುತ್ತೆ, ರೆಸಿಪಿ ಗೂಗಲ್ ಏನೋ ಒಂದು ರೆಸಿಪಿ ಸರ್ಚ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ನಮ್ದು ಆರ್ಟಿಕಲ್ ಅವ್ರ ಮುಂದೆ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬ್ಲಾಗಿಂಗ್ ಅಲ್ಲಿ ಫ್ರೆಂಡ್ಸ್ ನಿಮಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಮಾಹಿತಿ ಬೇಕು. ಸೊ ಯಾವ್ದೆಲ್ಲ ಪ್ಲಗಿನ್ಸ್ ಗಳನ್ನ ಯೂಸ್ ಮಾಡ್ತೀನಿ, ವರ್ಡ್ ಪ್ರೆಸ್ ಅಲ್ಲಿ ಹೇಗೆ ಎಸ್ ಇ ಒ ಮಾಡ್ತಾರೆ, ರ್ಯಾಂಕ್ ಮ್ಯಾಥ್ ಅಂದ್ರೆ ಏನು, ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ಲಗಿನ್ಸ್ ಇದೆ. ಅದರ ಬಗ್ಗೆ ನಿಮಗೆ ನಾಲೆಜ್ ಬೇಕು ಅಂದ್ರೆ ನಿಮ್ಗೆ ಏನ್ ಮಾಡಬೇಕಾಗುತ್ತೆ, ಸಿಂಪಲ್ ಗೂಗಲ್ ಅಲ್ಲಿ ಬನ್ನಿ. ಗೂಗಲ್ ಅಲ್ಲಿ ಬಂದ ನಂತರ ಇಲ್ಲಿ ನಿಮಗೆ ಕೋರ್ಸ್ಲಿ ಅಂತ ನಿಮಗೆ ಸರ್ಚ್ ಮಾಡಬೇಕಾಗುತ್ತೆ. ಒಂದು ವೆಬ್ಸೈಟ್ ಹೇಳ್ತಿದ್ದೀನಿ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ ಕೋರ್ಸ್ಲಿ ಮೇಲೆ. ಸೊ ಇಲ್ಲಿಂದ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನಿಮಗೆ ನಂದು ಬ್ಲಾಗಿಂಗ್ ನಿಮಗೆ ಕೋರ್ಸ್ ನೋಡೋಕೆ ಸಿಗುತ್ತೆ. ಇದು ಒಂದು ಫ್ರೀ ಬ್ಲಾಗಿಂಗ್ ಕೋರ್ಸ್ ಇದೆ. ಒಂದು ರೂಪಾಯಿ ಕೂಡ ನಿಮಗೆ ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ. ಸಿಂಪಲ್ ಬಂದು ಈ ಬ್ಲಾಗಿಂಗ್ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಅವಾಗ ಫ್ರೆಂಡ್ಸ್ ನಿಮಗೆ ಇನ್ನೂ ಹೆಚ್ಚಾಗಿ ನಾಲೆಜ್ ಸಿಗುತ್ತೆ. ಓಕೆ, ಸೊ ವರ್ಡ್ ಪ್ರೆಸ್ ಅಲ್ಲಿ ಡಿಸೈನ್ ಹೇಗೆ ಮಾಡೋದು, ವೆಬ್ಸೈಟ್ ಹೇಗೆ ಡಿಸೈನ್ ಮಾಡ್ತಾರೆ, ಅದರಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ ಪ್ಲಗಿನ್ಸ್ ಇರುತ್ತೆ, ಅದ್ರ ಬಗ್ಗೆ ಫ್ರೆಂಡ್ಸ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ನಾಲೆಜ್ ಸಿಗುತ್ತೆ. ಇದನ್ನ ಬಂದು ನೀವು ನೋಡಬಹುದು. ಓಕೆನಾ? ಇಲ್ಲಿ ಫ್ರೆಂಡ್ಸ್ ಇವಾಗ ಈ ರೀತಿ ಬರ್ತದೆ. ಆನಂತರ ಏನ್ ಮಾಡ್ತೀನಿ, ಇವಾಗ ನಾನು ಸಿಂಪಲ್ ನಾನು ಗೂಗಲ್ ಡಾಕ್ಸ್ ಅನ್ನು ಓಪನ್ ಮಾಡ್ತೀನಿ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಇಷ್ಟೆಲ್ಲ ಇದನ್ನ ಕಾಪಿ ಮಾಡ್ಕೋತೀನಿ. ಆನಂತರ ಫ್ರೆಂಡ್ಸ್ ಇಲ್ಲಿ ಇವಾಗ ಏನು ಕೊಡ್ತೀನಿ, ಇಂಗ್ರೀಡಿಯೆಂಟ್ಸ್. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಾನು ಈ ರೀತಿ ಇಂಗ್ರೀಡಿಯೆಂಟ್ಸ್ ಅಂತ ಕೊಟ್ಟಿದ್ದೀನಿ. ಆನಂತರ ಒಂದು ಸ್ಪೇಸ್ ಕೊಡೋಣ, ಮಿಕ್ಕಿದೆಲ್ಲ ಫ್ರೆಂಡ್ಸ್ ಇಲ್ಲಿ ನಾನು ಇವಾಗ ಪೇಸ್ಟ್ ಮಾಡಿದೆ. ಸೊ ನೋಡ್ತಾ ಇರಬಹುದು ಈ ರೀತಿ ಸಿಂಪಲ್. ಓಕೆನಾ? ಸೊ ಇಲ್ಲಿ ಫ್ರೆಂಡ್ಸ್ ನೀವು ಬೇಕಾದ್ರೆ ಇಮೇಜ್ ಅನ್ನ ಕೂಡ ಆಡ್ ಮಾಡಬಹುದು. ಇಮೇಜ್ ನಿಮ್ಗೆ ಇಲ್ಲಿಂದ ಸಿಗುತ್ತೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನೀವು ಇದನ್ನ ಇಮೇಜ್ ಅನ್ನ ಸಿಂಪಲ್ ಇಲ್ಲಿಂದ ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸೊ ನೋಡ್ತಾ ಇರಬಹುದು ಇಲ್ಲಿಂದ ಫ್ರೆಂಡ್ಸ್ ಇವಾಗ ಒಂದು ಸ್ಕ್ರೀನ್ ಶಾಟ್ ಅನ್ನ ತಗೋತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವಾಗ ನಾನು ಇದನ್ನ ಸಿಂಪಲ್ ಆಗಿ ಇಷ್ಟೇ ನಾನು ಸ್ಕ್ರೀನ್ ಶಾಟ್ ತಗೋತೀನಿ. ಇವಾಗ ಸ್ಕ್ರೀನ್ ಶಾಟ್ ತಗೊಂಡಾಯ್ತು. ಆನಂತರ ಫ್ರೆಂಡ್ಸ್ ಇಲ್ಲಿ ಇವಾಗ ನಾನು ಒಂದು ಮೊದಲಿಗೆ ಸ್ಟಾರ್ಟಿಂಗ್ ಒಂದು ಸ್ಕ್ರೀನ್ ಶಾಟ್ ಅನ್ನ ಆಡ್ ಮಾಡ್ತಿದ್ದೀನಿ. ಎಂಟರ್ ಮಾಡೋಣ. ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರಬಹುದು ಈ ರೀತಿ ನಿಮಗೆ ಪ್ಲಸ್ ಸಿಂಬಲ್ ಬರುತ್ತೆ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಇಮೇಜ್ ಅಂತ ಆಪ್ಷನ್ ಬರುತ್ತೆ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ.
ಅಪ್ಲೋಡ್ ಮೇಲೆ ಬಂದು ಕ್ಲಿಕ್ ಮಾಡಿ. ಇಲ್ಲಿಂದ ಇವಾಗ ಸಿಂಪಲ್ ಇದನ್ನ ಇಮೇಜ್ ಅನ್ನ ಆಡ್ ಮಾಡ್ತೀನಿ. ಓಕೆ, ಸೊ ಸಿಂಪಲ್. ಸೊ ನೋಡ್ತಾ ಇರ್ಬೋದು ಈ ರೀತಿ ಫ್ರೆಂಡ್ಸ್ ಆಡ್ ಆಗುತ್ತೆ. ಆನಂತರ ಏನ್ ಮಾಡಬೇಕಾಗುತ್ತೆ, ಅದು ಆಡ್ ಆಗಲಿ. ಸೊ ಆನಂತರ ಇಲ್ಲಿ ನಮಗೆ ಮೆಥಡ್ ಬರೀಬೇಕಾಗುತ್ತೆ. ಇವಾಗ ಸಿಂಪಲ್ ಇಷ್ಟು ಮಿಕ್ಕಿದೇನಿಲ್ಲ, ಇದೆಲ್ಲ ನಾನು ಇಲ್ಲಿಂದ ಕಾಪಿ ಮಾಡ್ತೀನಿ. ಇದನ್ನ ನಿಮಗೆ ಪ್ಯಾರಾಗ್ರಾಫ್ ವೈಸ್ ಇಡಬೇಕಾಗುತ್ತೆ, ನಾನು ಜಸ್ಟ್ ನಿಮಗೆ ತೋರಿಸ್ತಾ ಇರೋದು. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಅದನ್ನ ಆಡ್ ಮಾಡಿದೆ ಅಂತ ಅನ್ಕೊಳ್ಳಿ ಈ ರೀತಿ ಸಿಂಪಲ್. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಮಾಡುವ ವಿಧಾನ ಅಂತ ಬರೀರಿ, that's it, simple. ಇಲ್ಲಿ ಫ್ರೆಂಡ್ಸ್ ಮಿಡಲ್ ಮಿಡಲ್ ನಿಮಗೆ ಇಮೇಜಸ್ ಗಳನ್ನ ಆಡ್ ಮಾಡಬೇಕಾಗುತ್ತೆ. ಮಾಡುವ ವಿಧಾನ ನಿಮಗೆ ಆಲ್ರೆಡಿ ತೋರಿಸಿದೆ ನಾನು, ಇವರು ಯಾವ ರೀತಿ ಮಾಡ್ತಾರೆ ಅಂತ ಇಲ್ಲಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಫ್ರೆಂಡ್ಸ್ ಇವರು ಪಕ್ಕದಲ್ಲಿ ಇಂಗ್ರೀಡಿಯೆಂಟ್ಸ್ ಕೊಟ್ಟಿದ್ದಾರೆ. ಆನಂತರ ಇಲ್ಲಿ ಮಾಡುವ ವಿಧಾನ ನೋಡಿ, ಒಂದು ಲೈನ್ ಒಂದು ಸೆಂಟೆನ್ಸ್ ಆದ ನಂತರ ಅದಕ್ಕೆ ಇಮೇಜ್ ಅನ್ನ ಇಲ್ಲಿ ಇವರು ಆಡ್ ಮಾಡಿ ತೋರಿಸಿದ್ರೆ ಅದೆಲ್ಲ ಇಮೇಜಸ್ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಇಲ್ಲಿಂದ ಸಿಂಪಲ್ ನಿಮಗೆ ಸ್ಕ್ರೀನ್ ಶಾಟ್ ಅನ್ನು ತಗೊಂಡು ಆಡ್ ಮಾಡಬೇಕಾಗುತ್ತೆ. ಸಿಂಪಲ್. ಸೊ ಇದು ಅರ್ಥ ಆಯ್ತು ಅಂತ ಅನ್ಕೋತೀನಿ. ನೋಡಿ ಫ್ರೆಂಡ್ಸ್, ನೀವು ಪ್ರತಿಯೊಬ್ಬರು ಈ ರೀತಿ ಕಾಪಿ ಪೇಸ್ಟ್ ಕೆಲಸನ ಮಾಡಬಹುದು. ನೋಡಿ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಇದೆ ಅಂತ. ಸ್ವಲ್ಪ ನಿಮಗೆ ತಲೆ ಓಡಿಸಬೇಕಾಗುತ್ತೆ. ಈಸಿಲಿ ಫ್ರೆಂಡ್ಸ್ ನೀವು ರೀತಿ ಬ್ಲಾಗ್ ಗಳನ್ನ ಕ್ರಿಯೇಟ್ ಮಾಡಬಹುದು. ಸೊ ನೋಡಿ ಫ್ರೆಂಡ್ಸ್, ನಿಮ್ಗೆ ಎಷ್ಟು ಟೈಮ್ ಬೇಕಾಗುತ್ತೆ ಹೇಳಿ, ನಿಮಗೆ ಒಂದು ವರ್ಡ್ ಕೂಡ ನಿಮಗೆ ಟೈಪ್ ಮಾಡುವಂತ ಅವಶ್ಯಕತೆ ಇಲ್ಲ, ಎಲ್ಲ ಕಾಪಿ ಪೇಸ್ಟ್ ನೀವು ಮಾಡಬಹುದು. ಸೊ ಇವಾಗ ನಿಮ್ಮಲ್ಲಿ ತುಂಬಾ ಜನರಿಗೆ ಒಂದು ಇನ್ನೂ ಪ್ರಶ್ನೆ ಕಾಡ್ತಿರುತ್ತೆ, ಸರ್ ಈ ರೀತಿ ನಾವು ಕಾಪಿ ಮಾಡಿದ್ರೆ ಪ್ರಾಬ್ಲಮ್ ಆಗಲ್ವಾ ಪ್ರಾಬ್ಲಮ್ ಆಗಲ್ವಾ ಅಂತ ಪ್ರಶ್ನೆ ಕಾಡ್ತಿರುತ್ತೆ. ಅದಕ್ಕೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನಿಮಗೆ ಹೇಳಬೇಕು ಅಂದ್ರೆ, ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ಇವಾಗ ಇದು ವೆಬ್ಸೈಟ್ ಇದೆ ಅಂತ ಅನ್ಕೊಳ್ಳಿ, ನಾನು ಏನಾದರೂ ಇಲ್ಲಿಂದ ಕಾಪಿ ಮಾಡಿದೆ ಅಂತ ಅನ್ಕೊಳ್ಳಿ, ಇಲ್ಲಿಂದ ಕಾಪಿ ಮಾಡಿ ನಾನು ನನ್ನ ವೆಬ್ಸೈಟಲ್ಲಿ ಆ್ಯಡ್ ಮಾಡಿದ್ರೆ ಮಾತ್ರ ನನಗೆ ಪ್ರಾಬ್ಲಮ್ ಬರುತ್ತೆ. ನಾವು ಇಲ್ಲಿ ವಿಡಿಯೋ ತಗೋತಿದ್ದೀವಿ, ವಿಡಿಯೋದಲ್ಲಿ ಇರುವಂಥದ್ದು ನಾವು ತಗೊಂಡಿದ್ದೀವಿ, ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಓಕೆನಾ? ಹಾ, ಸಪೋಸ್ ಅನ್ಕೊಳ್ಳಿ ಇವಾಗ ನೀವು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಕ್ರಿಯೇಟ್ ಮಾಡ್ತಿದ್ರ, ಅವಾಗ ಈ ವಿಡಿಯೋನ ನೀವು ಡೌನ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡಿದ್ರೆ ಅವಾಗ ನಿಮಗೆ ಕಾಪಿರೈಟ್ ಬರುತ್ತೆ. ಅರ್ಥ ಆಯ್ತಾ? ಸೊ ಪ್ರತಿಯೊಂದಕ್ಕೂ ಕಾಪಿರೈಟ್ ಬರೋದಿಲ್ಲ. ಸೊ ಯಾವ ಕೇಸಲ್ಲಿ ಕಾಪಿರೈಟ್ ಬರುತ್ತೆ, ಹೇಗೆ ಕಾಪಿರೈಟ್ ಬರುತ್ತೆ, ಅದು ಕೂಡ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಅದು ತುಂಬಾ ಜನರಿಗೆ ಗೊತ್ತಿಲ್ಲ, ಇದೊಂದು ಪ್ರಾಬ್ಲಮ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಈ ರೀತಿ ಕೆಲಸ ಮಾಡೋದು ಅಂತ ಅನ್ಕೊಳ್ಳಿ, ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಅರ್ಥ ಆಯ್ತಾ? ಸೊ ಈಸಿಲಿ ಫ್ರೆಂಡ್ಸ್ ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಡೈಲಿ ರೆಸಿಪಿಗಳನ್ನ ಬರೀಬೋದು. ಹತ್ತು, ಇಪ್ಪತ್ತು, ಮೂವತ್ತು ಎಷ್ಟು ಆಗುತ್ತೆ ನಿಮಗೆ ಸಾಧ್ಯ ಆಗುತ್ತೆ ಅಷ್ಟು ನೀವು ಇಲ್ಲಿಂದ ರೆಸಿಪಿಗಳನ್ನ ಕಲೆಕ್ಟ್ ಮಾಡ್ಬೋದು. ಹಲವಾರು ಯೂಟ್ಯೂಬ್ ಚಾನಲ್ಸ್ ಇದೆ, ಹಲವಾರು ವಿಡಿಯೋಸ್ಗಳಿದೆ ಅದರಲ್ಲಿ. ಓಕೆ, ನಿಮಗೆ ಸಿಕ್ಕಾಪಟ್ಟೆ ಕಂಟೆಂಟ್ ಸಿಗುತ್ತೆ, ಕಂಟೆಂಟ್ ಕೊರತೆ ಇಲ್ಲ. ನೀವು ಎಷ್ಟು ಬೇಕಷ್ಟು ಇಲ್ಲಿಂದ ಆರ್ಟಿಕಲ್ಸ್ಗಳನ್ನ ಬರಿಬೋದು, ಅಂದರೆ ಬ್ಲಾಗ್ಸ್ಗಳನ್ನ ಬರಿಬೋದು. ಸೊ ತುಂಬ ಒಳ್ಳೆ ಒಂದು ಅಮೌಂಟನ್ನು ಅರ್ನ್ ಮಾಡ್ಬೋದು. ಹಾಂ, ಆಬ್ವಿಯಸ್ಲಿ ಇದು ಒನ್ ಡೇಲಿ ಆಗೋದಿಲ್ಲ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಒಂದು ಮೂರ್ನಾಲ್ಕು ತಿಂಗಳು ನಿಮಗೆ ಟೈಮ್ ಕೊಡಬೇಕಾಗುತ್ತೆ. ಮೂರ್ನಾಲ್ಕು ತಿಂಗಳು ನಿಮಗೆ ಕನ್ಸಿಸ್ಟೆಂಟ್ ಆಗಿ ನಿಮಗೆ ಕೆಲಸ ಮಾಡಬೇಕಾಗುತ್ತೆ. ಡೈಲಿ ಏನಿಲ್ಲ ಅಂದ್ರೆ ಒಂದು ಐದರಿಂದ ಆರು ಪೋಸ್ಟ್ಗಳನ್ನು ನಿಮಗೆ ಬರೀಬೇಕಾಗುತ್ತೆ. ಅವಾಗ ನಿಮಗೆ ರಿಸಲ್ಟ್ ನೋಡೋಕೆ ಸಿಗುತ್ತೆ. ಸೊ ನೀವೇನಾದ್ರೂ ಅನ್ಕೋತಿದ್ರ ಇವತ್ತು ನಾನು ಒಂದು ಹತ್ತು ವಿಡಿಯೋ, ಒಂದು ಹತ್ತು ಪೋಸ್ಟ್ಗಳು ಬರಿತೀನಿ, ಒಂದು ಹತ್ತು ಬ್ಲಾಗ್ಸ್ಗಳನ್ನ ಬರಿತೀನಿ, ನನಗೆ ಟ್ರಾಫಿಕ್ ಬರೋಕ್ಕೆ ಶುರು ಆಗುತ್ತೆ, ಅರ್ನಿಂಗ್ ಆಗೋಕ್ಕೆ ಶುರು ಆಗುತ್ತೆ ಹೋಗಿದ್ರೆ ಆ ರೀತಿ ಇರೋದಿಲ್ಲ. ಗೊತ್ತಾ? ಈ ರೀತಿ ಫ್ರೆಂಡ್ಸ್ ಏನು ಮಾಡಿ ಮೂರ್ನಾಲ್ಕು ತಿಂಗಳು ಕಂಟಿನ್ಯೂಸ್ ಆಗಿ ನಿಮಗೆ ಇಲ್ಲಿ ಆರ್ಟಿಕಲ್ಗಳನ್ನ ಬರಿಬೇಕಾಗುತ್ತೆ, ಬ್ಲಾಗ್ಗಳನ್ನ ಈ ರೀತಿ ಬರಿಬೇಕಾಗುತ್ತೆ. ಬರೆದ ಆದ ನಂತರ ನೀವು ಮೂರ್ನಾಲ್ಕು ತಿಂಗಳು ಆದ ನಂತರ ಸಪೋಸ್ ಅನ್ಕೊಳ್ಳಿ ಒಂದು ಐವತ್ತು ಅರವತ್ತು ನೀವು ಬ್ಲಾಗ್ ಪೋಸ್ಟ್ಗಳು ಬರ್ತಾರ ಅಂತ ಅನ್ಕೊಳ್ಳಿ, ಅದ್ರ ಮೇಲೆ ವ್ಯೂಸ್ ಬರೋಕ್ಕೆ ಶುರು ಆಯಿತು ಅಂತ ಅನ್ಕೊಳ್ಳಿ, ಅವಾಗ ಫ್ರೆಂಡ್ಸ್ ನಿಮಗೆ ಗೂಗಲ್ ಆಡ್ಸೆನ್ಸ್ಗೆ ನಿಮಗೆ ಅಪ್ರೂವಲ್ಗೆ ರಿಕ್ವೆಸ್ಟ್ನ ಸೆಂಡ್ ಮಾಡಬೇಕಾಗುತ್ತೆ. ಅದು ಹೇಗೆ ಮಾಡೋದು ಅಂತ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಮೊದಲಿಗೆ ಏನು ಮಾಡಿ, ಇವಾಗ ಸದ್ಯಕ್ಕೆ ನೀವು ಕೆಲಸ ಮಾಡಿ. ಓಕೆ, ಯಾವುದೇ ತಲೆ ಕೆಡಿಸ್ಕೊಳ್ಳೋದೇನೆ ಇಲ್ಲಿ ಫ್ರೆಂಡ್ಸ್ ನೀವು ಮಾಡಿ ಕೆಲಸ ಮಾಡಿ. ಕೆಲಸ ಮಾಡಿದ ನಂತರ ಇದು ಇನ್ನೂ ಸ್ವಲ್ಪ ನಿಮಗೆ ಬೇಗ ಬೇಗ ಗ್ರೋ ಆಗಬೇಕು ಅಂದ್ರೆ ಏನು ಮಾಡಬೇಕಾಗುತ್ತೆ, ನೀವು ಯಾವುದೋ ಒಂದು ವೆಬ್ಸೈಟ್ ಹೆಸರು ಕೊಟ್ಟಿರ್ತಾರಲ್ಲ, ಡೊಮೇನ್ ಹೆಸರು ಕೊಟ್ಟಿರ್ತಾರಲ್ಲ, ಅದೇ ಹೆಸರಿಂದ ನೀವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೋದು. ಅದೇ ಒಂದು ಹೆಸರಿಂದ ನೀವು ಫೇಸ್ಬುಕ್ ಅನ್ನ ಕ್ರಿಯೇಟ್ ಮಾಡಿ, ಅದೇ ಒಂದು ಹೆಸರಿಂದ ನೀವು ಇನ್ಸ್ಟಾಗ್ರಾಮ್ ಅನ್ನು ಸ್ಟಾರ್ಟ್ ಮಾಡಿ, ಅದೇ ಒಂದು ಹೆಸರಿಂದ ನೀವು ಪಿಂಟ್ರೆಸ್ಟ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿ. ಓಕೆ, ಆನಂತರ ಫ್ರೆಂಡ್ಸ್ ಅದೆಲ್ಲಾನು ಅಲ್ಲಿ ನೀವು ಶೇರ್ ಮಾಡ್ತಾ ಹೋಗಿ. ಸೊ ಸೋಷಿಯಲ್ ಮೀಡಿಯಾದಿಂದ ನಿಮ್ಗೆ ಎಷ್ಟು ಟ್ರಾಫಿಕ್ ಸಿಗುತ್ತಲ್ಲ ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಅದರಿಂದ ಕೂಡ ನಿಮಗೆ ಬೇಗ ಬೇಗ ಗೂಗಲ್ ಆಡ್ಸೆನ್ಸ್ ಅಪ್ರೂವಲ್ ಸಿಗುತ್ತೆ. ಓಕೆ, ಸೊ ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. Thank you.